ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಲೋಕಸಭಾ ಚುನಾವಣಾ ಪ್ರಚಾರ. ಇವತ್ತು ಕೋಲಾರ ಜಿಲ್ಲೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರಿಗೆ ಕೋಲಾರ ಜಿಲ್ಲಾ ತಂಡದ ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಜೈ.
ಹಾಗೆ ಇವತ್ತು ನಮ್ಮ ಮಧ್ಯದಲ್ಲಿ ಕೋಲಾರ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ಲೋಕಸಭಾ ವಿಧಾನಸಭಾ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಮಹೇಶ್ ಅವರು ಸಹ ನಮ್ಮ ಮಧ್ಯೆ ಇದ್ದಾರೆ. ಅವರಿಗೆ ರಾಜ್ಯಾಧ್ಯಕ್ಷರು ಮಾಲೆಯನ್ನ ಅರ್ಪಿಸುವುದರ ಮುಖಾಂತರ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಕೋಲಾರ ಲೋಕಸಭಾ ಕ್ಷೇತ್ರದ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿ ಮಹೇಶ್ ರವರಿಗೆ ಕ್ರಮ ಸಂಖ್ಯೆ 8
ಜಯವಾಗಲಿ. ಗುರುತು ಟಾರ್ಚು.
ಗಾಡಿ.
ಸೊ ಹಾಗೂ ಎಲ್ಲರಿಗೂ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ಸ್ವಾಗತವನ್ನ ಬಯಸ್ತಾ ನಮ್ಮ ರಾಜ್ಯಾಧ್ಯಕ್ಷರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಓಟು ಮಾಡಿ, ಡೊನೇಟ್ ಮಾಡಿ,
ಜಯವಾಗಲಿ, ಜಯವಾಗಲಿ. ಕೆಆರ್ಎಸ್ಗೆ ಸಪೋರ್ಟ್ ಮಾಡಿ,
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೋಲಾರ ಲೋಕಸಭಾ ಕ್ಷೇತ್ರದ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿ ಮಹೇಶ್ ಅವರಿಗೆ ಕ್ರಮ ಸಂಖ್ಯೆ 8, ಕ್ರಮ ಸಂಖ್ಯೆ 8.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ ಜೈ. ಗುರುತು ಟಾರ್ಚು, ಗುರುತು ಟಾರ್ಚು.
ಕೋಲಾರ ಲೋಕಸಭಾ ಕ್ಷೇತ್ರದ ಬೇತಮಂಗಲದ ಆತ್ಮೀಯ ಬಂಧುಗಳೇ, ಇದೇ 26ನೇ ತಾರೀಕು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಿಗೆ ಕೋಲಾರ ಲೋಕಸಭಾ ಕ್ಷೇತ್ರವು ಸೇರಿದಂತೆ ಚುನಾವಣೆ ನಡೀತಾ ಇದೆ. ಇದು ಬಹಳ ಮಹತ್ತರವಾದ ಚುನಾವಣೆ. ಈ ವರ್ಷ ಕೇವಲ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ಬಹುತೇಕ ಪ್ರಜಾಪ್ರಭುತ್ವ ದೇಶಗಳಲ್ಲಿ ಚುನಾವಣೆ ನಡೀತಾ ಇದೆ. ಈಗಲೇ ನಮಗಷ್ಟೇ ಅಲ್ಲ, ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಬಿರುಬಿಸಿಲು, ಬರಗಾಲ. ಕೇವಲ ನಮ್ಮ ಕೋಲಾರಲ್ಲಿ, ಕರ್ನಾಟಕದಲ್ಲಿ ಬರಗಾಲ ಅಂದ್ರೆ ಇಲ್ಲ, ಪ್ರಪಂಚಾದ್ಯಂತ ಬರಗಾಲ ಬಂದಿದೆ. ಹಿಂದೆ ಏನ್ ಹೇಳ್ತಾ ಇದ್ರಪ್ಪ, ಒಳ್ಳೆ ಜನ ಇರೋದ್ರಿಂದ ಏನಾಗ್ತಾ ಇದ್ದಿದ್ದು, ಮಳೆ ಬೆಳೆ ಆಗುತ್ತೆ ಅಂತ ಇದ್ರು. ಈಗ ಮಳೆ ಬೆಳೆ ಆಗ್ತಾ ಇದೆಯಾ? ಯಾಕೆ? ಒಳ್ಳೆ ಜನ ಇಲ್ಲ, ಕಡಿಮೆ ಆಗ್ಬಿಟ್ಟಿದ್ದಾರೆ. ಅದೇನೆ ಈ ಮುಂದಿನ ಒಂದು 5-10 ವರ್ಷ ಅಂತಿಂತ ಬರಗಾಲ ಅಲ್ಲ, ಜನಕ್ಕೆ ಕುಡಿಯೋದಿಕ್ಕೆ ನೀರ್ ಸಿಗೋದಿಲ್ಲ, ಹಸುಗಳಿಗೆ ಮೇವು ಸಿಗೋದಿಲ್ಲ ಅಂತ ಬರಗಾಲ ಬರುತ್ತೆ. ಕೋಲಾರ ಜಿಲ್ಲೆಯವರಿಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಯವರಿಗೆ ಈಗಾಗಲೇ ಬೆಂಗಳೂರಿನ ಕಕ್ಕಸ್ ನೀರ್ ಸಿಗ್ತಾ ಇದೆ ಅಲ್ವೇನಪ್ಪ? ಕಕ್ಕಸ್ ನೀರ್ ತಾನೇ ಸಿಗ್ತಾ ಇರೋದು. ಮುಂದಕ್ಕೆ ಅದು ಸಿಗಲ್ಲ, ಯಾಕಂದ್ರೆ ಬೆಂಗಳೂರಿನವರಿಗೆ ನೀರಿಲ್ಲ. ಇದೆಯಾ ಈ ವರ್ಷ? ನಮ್ಗೆ ಬೆಂಗಳೂರವರಿಗೆ ಈ ವರ್ಷ ನೀರಿಲ್ಲ. ಒಳ್ಳೆ ಜನ ಕಡಿಮೆ ಆಗ್ಬಿಟ್ಟಿದ್ದಾರೆ. ಇದು ಪ್ರಜಾಪ್ರಭುತ್ವ ದೇಶ. ಯಾವನೋ ರಾಜ ಇನ್ಯಾವನೋ ಸರ್ವಾಧಿಕಾರಿ ಇರುವಂತ ದೇಶ ಅಲ್ಲ, ಪ್ರಜಾಪ್ರಭುತ್ವ ದೇಶ. ಯಾಕೆ ಒಳ್ಳೆಯವ್ರು ಕಡಿಮೆ ಆಗ್ಬಿಟ್ಟಿದ್ದಾರೆ ಅಂದ್ರೆ ನಾವು ಒಳ್ಳೆಯವ್ರನ್ನ ಗೆಲ್ಲಿಸ್ತಾ ಇಲ್ಲ. ತುಂಬಾ ಸರಳವಾದ್ದು, ಸಿಂಪಲ್. ನಾವು ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ ಓಟ್ ಹಾಕ್ತಿರೋದ್ರಿಂದ ಕಳ್ಳರು ಕದೀಮ್ರು ಚುನಾವಣೆಗೆ ನಿಲ್ತಾ ಇದ್ದಾರೆ. ನಮ್ಮನ್ನ ನಿಮ್ಮನ್ನ ಲೂಟಿ ಮಾಡುವಂತವ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಜೈಲ್ಗೆ ಹೋಗ್ಬೇಕಾಗಿರುವಂತವ್ರು ಇವತ್ತು ಪೊಲೀಸ್ ಸ್ಟೇಷನ್ ಇಂದ ಬೆರಳು ತೋರಿಸ್ಕೊಂಡು ಬಂದು ನಮ್ಮ MLAಗಳು, MPಗಳು ಆಗ್ತಾ ಇದ್ದಾರೆ. ಇದು ನಿಲ್ಲಬೇಕು. ಒಳ್ಳೆ ಜನ ರಾಜಕಾರಣಕ್ಕೆ ಬರಬೇಕು, ಒಳ್ಳೆ ಜನ ನಮ್ಮ ಅಧಿಕಾರಿಗಳಾಗಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಮೇಷ್ಟ್ರು ಸಿಗಬೇಕು. ಕರಪತ್ರ ಕೊಡ್ರಪ್ಪ ಎಲ್ರು, ಕರಪತ್ರ ಕೊಡ್ರು. ಒಳ್ಳೆ ಮೇಷ್ಟ್ರು ಸಿಗಬೇಕು. ನಮ್ಮಿಂದ ಚುನಾಯಿತರಾದಂತ MLAಗಳು, MPಗಳು ಆಯ್ಕೆ ಆದಂತವ್ರು ನ್ಯಾಯ ನೀತಿ ಧರ್ಮದಿಂದ ನಡ್ಕೊಳ್ಬೇಕು. ನಡ್ಕೊಳ್ತಾ ಇದಾರೇನಪ್ಪ? ನಡ್ತಾ ಇದ್ದಾರಾ? ಅವ್ರನ್ನ ಗೆಲ್ಲಿಸಿದವ್ರು ಯಾರು? ಯಾರು? ನಾವೇ ಅಲ್ವಾ? ಇನ್ನು ಒಳ್ಳೆಯದಕ್ಕೆ ಬೆಳೆ ಇದೆಯಾ ಇಲ್ಲಿ? ಒಳ್ಳೆಯದಕ್ಕೆ ಒಳ್ಳೆಯವರಿಗೆ ಒಳ್ಳೆಯವ್ರು ಇಲ್ಲ ಅಂದಾಗ ಮಳೆ ಬೆಳೆ ಆಗುತ್ತಾ? ಅದಕ್ಕೇನೆ ಈ ಸಲ ಕೋಲಾರ, ಚಿಕ್ಕಬಳ್ಳಾಪುರ ಈ ವರ್ಷನೇ ಅಷ್ಟೆಲ್ಲ, ಮುಂದಿನ 2, 3, 4 ವರ್ಷಗಳು ಇದೇ ತರಕ್ಕೆ ಬರಗಾಲ, ಕುಡಿಯೋ ನೀರಿಗೆ ತತ್ವಾರ. ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ನೀವ್ ಯಾರನ್ನ ಗೆಲ್ಲಿಸ್ತೀರೋ, ನಿಮ್ MLA ಮುಳಬಾಗ್ಲಲ್ಲಿದ್ದಾನೋ ಬೆಂಗಳೂರಲ್ಲಿದ್ದಾನೋ? ಬೆಂಗಳೂರು ಮುಳಬಾಗಿಲು ತಾನೇ ಇದು? ಕೆಜಿಎಫ್ ಬೇತಮಂಗಲ ಬರುತ್ತಾ? ನಿಮ್ಮ MLA ಯಾರು? ರೂಪಾಶ್ ಶಶಿಧರ, ಶ್ರೀಧರ, ಶಶಿಧರ್. ಅವರಪ್ಪ MP minister ಅಂತ ಹೇಳಿ ಅವ್ರಿಗೆ ಗೆದ್ದು ಬಂದಿದ್ದು. ಈದ್ ಮುಬಾರಕ್ ಅಣ್ಣ. ಅಣ್ಣ ನ್ಯಾಯವಾಗಿ ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡ್ರ. ಅವ್ರೇನಾದ್ರು ಯಾವತ್ತಾದ್ರೂ ಬಂದು ಜನ ಸುಖ ಕಷ್ಟ ಕೇಳಿದ್ರೆ MLA ಆಗೋದಕ್ ಮೊದ್ಲು? ಆದ್ರೆ ಅವ್ರನ್ನ MLA ಮಾಡಿದ್ರಿ. ಅವ್ರ ಮನೆ ಎಲ್ಲಿದೆ? ಇಲ್ಲ ಪಕ್ಕದಲ್ಲಿ ಮುಳಬಾಗಿಲು. ಮಾಡಬಾರದು ತಪ್ಪು ಮಾಡಿ KEB ನಲ್ಲೆಲ್ಲ ದುಡ್ಡು ಹೊಡೆದಿದ್ದು ಅಂತ ಹೇಳ್ತಾರೆ ಅಲ್ಲಿದ್ದ MLA. ನಾನು ಕೋರಮಂಗಲದಲ್ಲಿ NGB ಇದ್ದೀನಿ, ಅಲ್ಲೇ NGB ಒಂದು ಕ್ವಾರ್ಟರ್ಸ್ ಅಲ್ಲಿ ಇದ್ದಂತ ವ್ಯಕ್ತಿ ಮುಳಬಾಗಿಲು MLA. ಆದ್ರೆ ಮುಳಬಾಗಿಲಲ್ಲಿ MLA ಆಗಿ ಮಿನಿಸ್ಟರ್ ಆಗಿದ್ದು. ಯಾರು ಇವತ್ತು ಕೋಲಾರದ MLA, Mulbagal MLA, Srinivaspura MLA, ನಿಮ್ಮ ಬಂಗಾರಪೇಟೆ MLA, KGF MLA ಇವತ್ತು ನಿಮ್ಮ ಊರುಗಳಲ್ಲಿ ನಿಮ್ಮ ಅವ್ರ ಕ್ಷೇತ್ರಗಳಲ್ಲಿ ಇಲ್ಲ. ಅವ್ರ ಬಂಗ್ಲೆ ಎಲ್ಲಿದೆ? ಬೆಂಗಳೂರಲ್ಲಿದೆ. ನೀವು ಯಾವಾಗ ಜ್ಞಾಪಕಕ್ಕೆ ಬರ್ತೀರಾ ಅವ್ರಿಗೆ?
ಯಾವಾಗಣ? ಯಾವಾಗಪ್ಪ? ಎಲೆಕ್ಷನ್ ಟೈಮಲ್ಲಿ. ಅದಕ್ ಮೊದಲು ಏನು ಅವರು ದಿಮಾಕು, ಕಾರುಗಳಲ್ಲಿ ಬರ್ತಾರೆ, ನಾಲ್ಕಾರು ಕಾರುಗಳಲ್ಲಿ ಬರ್ತಾರೆ. ಯಾವತ್ತಾದ್ರು ಕಷ್ಟ ಸುಖ ಕೇಳಿದಾರ? ತಾಲೂಕ್ ಆಫೀಸ್ಗೆ ಹೋಗಿ, ನಿಮ್ಮ ಕೆಜಿಎಫ್ ತಾಲೂಕ್ ಆಫೀಸ್ಗೆ ಒಂದ್ 3 ವರ್ಷದಿಂದ ನಾನು ಬಂದಿದ್ದೆ. ಒಂದು ದನ ತೊಟ್ಟಿ ಇದ್ದಂಗಿದೆ ಎಲ್ಲ ಒಳಗಡೆ. ಇವಾಗ ಏನಾದ್ರು ಬೇರೆ ಆಗಿದೆಯಾ? ಅದೇ ಇದೆಯಾ? ಇವಾಗ್ಲೂ ಹೊಸದಾಗಿದ್ಯಾ? ನಾವ್ ಹಿಂದೆ ಒಂದ್ಸಲ ಬಂದಾಗ ಹೆಂಗಿತ್ತಪ್ಪ ಅದು? ಹಂದಿ ಗೂಡಿದ್ದಂಗಿತ್ತು ಒಂದು ಒಳಗಡೆ ಎಲ್ಲೋ ಸೊಂದಿಲಿ. ಒಂದು ದಿವಸ ಬಂದು
ಅರ್ಶಿನ ಕುಂಕುಮ ಕೊಟ್ಟುನೇ ವೋಟ್ ಪಡ್ಕೊಂಡಿದ್ದಾರೆ.
ಒಂದು ದಿವಸ ಬಂದು ತಾಲೂಕ್ ಆಫೀಸಲ್ಲಿ ಲಂಚ ಕೋರರ ಲಂಚ ನಿಲ್ಲಿಸ್ರ ಅಂತ ನಿಮ್ MLA MP ಯಾವತ್ತಾದ್ರು ಕೇಳಿದಾನೇನ್ರಪ್ಪ? 7 ಸಲ ಸುಮಾರು 30 ವರ್ಷದಿಂದ ಗೆಲ್ಲಿಸ್ತಾ ಬಂದಿದ್ದು ಎಂಪಿಗೆ. ಯಾರನ್ನ? KH ಮುನಿಯಪ್ಪನ್ನ. ಮುನಿಯಪ್ಪ ಯಾವತ್ತಾದ್ರೂ ಈ ತರಕ್ಕೆ ಬಂದು ಬೇತಮಂಗಲದಲ್ಲಿ ನಿಂತು ನ್ಯಾಯ ನೀತಿ ಬೇಕು, ಸರ್ಕಾರ ಆಡಳಿತ ಸರಿ ಹೋಗ್ಬೇಕು, ಭ್ರಷ್ಟಾಚಾರ ನಿಲ್ಬೇಕು, ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ವೈಜ್ಞಾನಿಕ ಬೆಲೆ ಸಿಗಬೇಕು, ನಮ್ಮೂರುಗಳಲ್ಲಿ ಒಳ್ಳೆ ಶಾಲೆ ಆಗಬೇಕು, ಪ್ರತಿ ತಾಲೂಕು ಕೇಂದ್ರದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕು, ಕೋಲಾರದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗಿ ಒಂದು ದೊಡ್ಡ ಆಸ್ಪತ್ರೆ ಕೋಲಾರಲ್ಲಿ ಆಗ್ಬೇಕು, ಯಾವತ್ತಾದ್ರೂ ಹೇಳಿದಾರ? ಸೆಂಟ್ರಲ್ ಅಲ್ಲಿ ಮಿನಿಸ್ಟರ್ ಆಗಿದ್ರು ಮುನಿಯಪ್ಪ. ಈಗ ಇಲ್ಲಿ ಸೋಲ್ಸಿದ್ದಕ್ಕೆ ಅಲ್ಲಿ ಹೋಗಿ ಶಿಡ್ಲಘಟ್ಟದ ದೇವನಹಳ್ಳಿ MLA ಆಗಿ ಮಿನಿಸ್ಟ್ರು.
ದೇವನಹಳ್ಳಿ
ಈ ಸಲಕ್ಕೆ ಅವ್ರಿಗೇನು ಉದ್ದೇಶ ಇತ್ತು? ತಮ್ಮ ಕುಟುಂಬದವ್ರಿಗೆ ಒಬ್ಬರಿಗೆ ಟಿಕೆಟ್ ಕೊಡಬೇಕು ಅಂತ. ಈಗ ಕೊಟ್ಟಿಲ್ಲ. ಈ ಕ್ಷೇತ್ರದಿಂದ 4-7 ಸಲ ಗೆದ್ದಿದ್ದಂತ ವ್ಯಕ್ತಿ ಇವಾಗ ಹೋಗಿ ಚಿಕ್ಕಬಳ್ಳಾಪುರದವ್ರು ಗೆಲ್ಲಿಸ್ತೀನಿ, ನನ್ಗೂ ಕೋಲಾರ್ಗೂ ಸಂಬಂಧ ಇಲ್ಲ ಅಂತ. ಇಲ್ಲ ಅಂದ್ರೆ ಜೆಡಿಎಸ್ ಇಂದ ಯಾರು ಕ್ಯಾಂಡಿಡೇಟ್ ಆಗ್ತಾ ಇದ್ರು?
ದೇವೇಗೌಡರ ಕುಟುಂಬದವರು.
ಯಾರಪ್ಪ? ದೇವೇಗೌಡರ ಕುಟುಂಬದವರೇ ಒಬ್ರು. ಆಗ್ಲೂ 3 ಸೀಟ್ ತಗೊಂಡವ್ರೆ ಅವರು. ಕುಮಾರಸ್ವಾಮಿ ಅಣ್ಣನ ಮಗ, ಕುಮಾರಸ್ವಾಮಿ ತಂಗಿ ಗಂಡ, ಬಿಜೆಪಿಯಿಂದ ಆತ ತಂಗಿ ಗಂಡ ನಿಲ್ಲಿಸಿದ್ದಾರೆ. ವಂಶ ಪಾರಂಪರ್ಯ ರಾಜಕಾರಣ ಇವತ್ತು ನಡೀತಿರುವಂತಹದ್ದು. ನೀವೆಲ್ಲ ಓಟ್ ಹಾಕ್ತಿರೋದು ಯಾರಿಗೆ ಅಂದ್ರೆ, ಹಿಂದೆ ಊರಲ್ಲಿ ಗೌಡ್ರು ಇರ್ತಿದ್ರಲ್ಲ, ಗೌಡ್ರು ಸುಮ್ನೆ ಅವ್ರ ಗೌಡ ಸತ್ ಮೇಲೆ ಮಗ ಗೌಡ ಆಗ್ತಾ ಇದ್ದ, ಅವ್ನ್ ಸತ್ ಮೇಲೆ ಅವ್ನ ಮಗ ಗೌಡ ಆಗ್ತಾ ಇದ್ದ. ಹಂಗೆ ಇವಾಗ ಕುಟುಂಬಗಳಿಗೆ ನಾವು ಓಟ್ ಹಾಕ್ತಾ ಇದೀವಿ. ಯಾಕೆಂದ್ರೆ ಊರಿನ ಗೌಡಿಕೆ ಯಾರ ಹತ್ರ ಇರ್ತಿತ್ತು, ಊರಿನ ಜಾಸ್ತಿ ಆಸ್ತಿ ಯಾರ ಹತ್ರ ಇತ್ತು ಅವನಿಗಿರ್ತಿತ್ತು, ಹೌದಲ್ವಾ? ನಮ್ಮೂರಿನ ಗೌಡರಿಗೆ 100 ಎಕರೆ ಮೇಲೆ ಜಮೀನಿತ್ತು ಒಂದು ಕಾಲದಲ್ಲಿ. ಇವತ್ತು ಇದ್ದಿದ್ರೆ ಅವ್ರಿಗೆ ಒಂದು 10,000 ಕೋಟಿ ರೂಪಾಯಿ ಬೆಲೆ ಆಗುವಂತದ್ದು. 40-50 ಕೋಟಿ ರೂಪಾಯಿ ಇವತ್ತು ನಮ್ಮೂರಲ್ಲಿ ಬೆಲೆ ಒಂದ್ ಎಕರೆಗೆ. ನೂರಾರು ಎಕರೆ ಆಸ್ತಿ ಇತ್ತು ಅವ್ರಿಗೆ. ಅವ್ರ ತಾತ ಗೌಡ, ಅವ್ರ ಅಪ್ಪ ಗೌಡ, ಇವರು ಗೌಡ, ಇವ್ರ ಮಗನೂ ಗೌಡ. ಯಾಕೆ? ಊರಿನ ಹೆಚ್ಚು ಜಮೀನ್ ಯಾರ ಕೈಲಿ ಇರ್ತಿತ್ತೋ, ಯಾರ ಹೆಸರಲ್ಲಿ ಇರ್ತಿತ್ತೋ, ಗೌಡನ ಹೆಸರಲ್ಲಿ ಇರ್ತಾ ಇತ್ತು. ಇವಾಗ ಎಲೆಕ್ಷನ್ ಹಾಗೆ ತಾನೆ, ನಮ್ಮ ನಿಮ್ಮ ಆಸ್ತಿ ಯಾರ ಹತ್ರ ಜಾಸ್ತಿ ಇದೆಯೋ ಅವನೇ MLA. KH Muniyappa MP ಆದಾಗ ಅಥವಾ ಈ ಭಾಗದಲ್ಲಿ ಯಾರಾದ್ರೂ MLAಗಳಾದಾಗ ಅವ್ರ ಹತ್ರ ಏನು ಜಾಸ್ತಿ ಇರಲ್ಲ, ನಮ್ಮ ನಿಮ್ಮ ಹಾಗೇನೆ. ಆದ್ರೆ ಗುಡ್ಡೆ ಹಾಕ್ತಾರೆ, ಗುಡ್ಡೆ ಹಾಕ್ತಾರೆ, ಗುಡ್ಡೆ ಹಾಕ್ತಾರೆ. ಅದಾದ್ಮೇಲೆ ಅವ್ರ ಕುಟುಂಬಕ್ಕೆ ಬಿಟ್ಟು ಬೇರೆಯವರಿಗೆ ಎಲೆಕ್ಷನ್ಗೆ ನಿಲ್ಲಕ್ಕಾಗಲ್ಲ.
ಹಾಗಾಗಿ ಇವೆಲ್ಲ ಬದಲಾವಣೆ ಆಗ್ಬೇಕು. ಆವಾಗ ಭ್ರಷ್ಟಾಚಾರ ನಿಲ್ಲುತ್ತೆ, ಮೋಸ ನಿಲ್ಲುತ್ತೆ, ಅವ್ಯವಹಾರ ನಿಲ್ಲುತ್ತೆ, ಒಳ್ಳೆ ಶಾಲೆಗಳಾಗುತ್ತೆ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ, ಒಳ್ಳೆಯ ವೈಜ್ಞಾನಿಕ ಬೆಳೆ ಮತ್ತು ಬೆಲೆ ಪದ್ಧತಿ ಜಾರಿ ಆಗುತ್ತೆ. 3 ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇದೆಯಣ್ಣ. ಎಷ್ಟಪ್ಪ? 3 ಲಕ್ಷ ಸ್ಟೇಟ್ ಗೌರ್ಮೆಂಟ್.
3 ಲಕ್ಷ.
ಸಿದ್ದರಾಮಯ್ಯ ತುಂಬಲಿಲ್ಲ, ಬೊಮ್ಮಾಯಿ ತುಂಬಲಿಲ್ಲ, ಯಡಿಯೂರಪ್ಪ ತುಂಬಲಿಲ್ಲ, ಕುಮಾರಸ್ವಾಮಿ ತುಂಬಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಆದಂತ ಕಾಂಟ್ರಾಕ್ಟ್, ಲೇಬರ್ ಕಾಂಟ್ರಾಕ್ಟ್ ಇಟ್ಕೊಂಡಿದ್ದಾರೆ. ಇವತ್ತು ಸರ್ಕಾರ ತಾಲೂಕ್ ಆಫೀಸ್ಗೆ ಹೋದ್ರೆ ಡೇಟಾ ಆಪರೇಟರ್ ಅಂತ ಇರ್ತಾರಲ್ಲ, ಅವರೆಲ್ಲ 7,000, 8,000, 10,000ಕ್ಕೆ ದಿನಗೂಲಿ ಕೆಲಸ ಮಾಡ್ತಿರೋರು, ಸರ್ಕಾರಿ ನೌಕರರಲ್ಲ. ಆದ್ರೆ ಅವರು ಲಂಚ ತಗೊಳ್ತಾ ಇರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದ್ರ ಜಾಗದಲ್ಲಿ BA, BSc, BCom ಓದಿರೋ ನಮ್ಮ ಮಕ್ಕಳು ಕೆಲಸ ಸಿಕ್ಕಿದ್ರೆ ಅವರನ್ನು ಗೌರವದಿಂದ ಕೆಲಸ ಬದುಕ್ತಾರ? ಅದೇ ರೀತಿಯಲ್ಲಿ ನಾವು ಯಾಕಯ್ಯ ನೀನ್ ಲಂಚ ಕೇಳ್ತಿ ಅಂತ ಕೇಳ್ಬೋದಾ? ಡೇಟಾ ಆಪರೇಟರ್ ಹತ್ರ ಹೋಗಿ ಏನ್ ಕೇಳೋದು ನಾವು? ಅವ್ನು ಇವತ್ತಿರ್ತಾನೆ, ನಾಳೆ ಹೋಗ್ತಾನೆ, ಅವ್ನಿಗೇನು ಕೆಲಸ ಖಾತ್ರಿ ಇಲ್ಲ, ಅವನ ಮೇಲೆ ನಾವು ಕಂಪ್ಲೇಂಟ್ ಕೊಡಕ್ಕೂ ಆಗಲ್ಲ ಡೇಟಾ ಆಪರೇಟರ್ ಮೇಲೆ, ಅಂತ ಪರಿಸ್ಥಿತಿ ಇದೆ. ಇವೆಲ್ಲ ನೀವು ಬೇತಮಂಗಲ್ ಜನ ಅರ್ಥ ಮಾಡ್ಕೊಳ್ರಿ. ಇದು ನಿಮ್ದು ತುಂಬಾ ಹಿಂದುಳಿದ ತಾಲೂಕು, ಹಿಂದುಳಿದ ಭಾಗ ಅಲ್ವೇನಣ್ಣ? ಈ ಕಡೆ ಆಂಧ್ರ, ಒಂದ್ ಸ್ವಲ್ಪ ದೂರ ಹೋದ್ರೆ ತಮಿಳ್ನಾಡು, ಗಡಿ ಭಾಗ. ಗಡಿ ಭಾಗ ಅಂದ್ರೆ ಎಲೆಕ್ಷನ್ ಅಲ್ಲ ಅಷ್ಟೇ ನಿಮಗ್ ಬೆಲೆ, ಮಿಕ್ಕದಾಗೆ ಯಾರು ಏನು ಕೇಳೋದಿಲ್ಲ. ಇದೆಲ್ಲ ಬದಲಾಗ್ಬೇಕು. ಈ ರಾಜ್ಯ ದೇಶ ಉಳಿಬೇಕು, ದೇಶದ ಜೊತೆಗೆ ಭೂಮಿ ಉಳಿಬೇಕು. ಜಾಗತಿಕ ತಾಪಮಾನ ಏರಿಕೆ ಅಂತ ನೋಡ್ತಾ ಇದ್ದೀರಲ್ಲ, ಹೇಗಿದೆ ಬಿಸಿಲು ಪ್ರಪಂಚಾದ್ಯಂತ ಇದೇ ತರಕ್ಕಾಗ್ತಾ ಇದೆ. ಯಾಕೆಂದ್ರೆ ತಿನ್ನಬಾರ್ದನ್ನ ತಿಂದು, ಕುಡಿಬಾರ್ದನ್ನ ಕುಡಿದು, ನಾವು ಮಾಡಬಾರ್ದನ್ನ ಮಾಡ್ತಾ ಇದ್ದೀವಿ. ಭೂಭಾರ ಜಾಸ್ತಿ ಆಗ್ಬಿಟ್ಟಿದೆ, ಭೂಭಾರ ಜಾಸ್ತಿ ಆಗ್ಬಿಟ್ಟಿದೆ, ಅರಣ್ಯ ನಾಶ ಅವೆಲ್ಲ ಸೇರಿ ಭೂಭಾರ ಜಾಸ್ತಿ ಆಗಿದೆ. ಇನ್ನಿರೋದು ಪ್ರಳಯ. ಮುಂದಿನ ದಿನಗಳನ್ನ ನಾವು ಹಂಗಿಂಗೆ ಸುಲಭವಾಗಿರುತ್ತೆ ಅಂತ ಅಂದ್ಕೊಳ್ಳೇಬಾರ್ದು. ನಮ್ಮ ಮಕ್ಕಳಿಗಾಗುವಷ್ಟು ಕಷ್ಟ ಮನುಷ್ಯನ ಇತಿಹಾಸದಲ್ಲಿ ಯಾರಿಗೂ ಆಗಿರೋದಿಲ್ಲ ಅಂತ ಕಷ್ಟ ಬರುತ್ತೆ ನಮ್ಮ ಮಕ್ಕಳಿಗೆ.
ಯಾಕೆ ಸರ್ ಹಂಗೆ ಬರುತ್ತೆ?
ಯಾಕೆ ಬರುತ್ತೆ ಅಂದ್ರೆ ಪಾಪ ಜಾಸ್ತಿ ಆಗಿದೆ ಅಣ್ಣ. ಕಳ್ಳರಿಗೆ, ಕದೀಮರಿಗೆ, ಕುಡುಕರಿಗೆ, ಅಯ್ಯೋ ಕುಡ್ಸೋರಿಗೆ, ತಿನ್ಸೋರಿಗೆ, ಹಾಲ್ ಮಾಡೋರಿಗೆ ನಾವು ಓಟ್ ಹಾಕಿ ನಮ್ಮ MLA minister ಅಂತ ಮಾಡ್ಕೊಂಡಿರೋದ್ರಿಂದ ಪಾಪ ಜಾಸ್ತಿ ಆಗಿರೋದ್ರಿಂದ. ಹಾಗಾಗಿ ಅದೆಲ್ಲ ಬದಲಾವಣೆ ಮಾಡ್ಬೇಕು ಅಂತ KRS ಪಕ್ಷ ಹೋರಾಟ ಮಾಡ್ತಾ ಇದೆ. ನೀವೆಲ್ಲ ಯುವಕರು, ಯಾರ ಹತ್ರ ಎಲ್ಲ ಅಣ್ಣ ನೀವೆಲ್ಲ ಫೇಸ್ಬುಕ್ ಅಲ್ಲಿ ನೋಡಿದಿರಲ್ಲಪ್ಪ, ನಮ್ಮಾಗೆ ಯಾರಾದ್ರೂ ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ? ಯಾರು ಮಾಡಿಲ್ಲ. ಯಾಕೆಂದ್ರೆ ಎಲೆಕ್ಷನ್ ಟೈಮಲ್ಲಿ 5 ಬೆಳ್ಳಗೆ 5 ಉಂಗುರ ಕುತ್ತಿಗೆ ನಾಯಿ ಚೈನ್ ಹಾಕೊಂಡ್ ಬಂದು ನಾಯಿಗಳಿಗೆ ಪಿಸ್ಕತ್ ಹಾಕ್ದಂಗೆ ಹಾಕಿದ್ರೆ ಜನ ಓಟ್ ಕೊಡ್ತಾ ಇದ್ದಾರೆ. ಅವ್ರ ಮಾತು ಕೇಳೋದಿಲ್ಲ, ಅವ್ರು ಏನು ಹೇಳೋದು ಇಲ್ಲ, ಅವ್ರು ಮಾತಾಡಕ್ಕೂ ಬರೋದಿಲ್ಲ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜ್ಯಾದ್ಯಂತ ನಾವೊಂದು ಹೋರಾಟ ಮಾಡ್ತಾ ಇದೀವಿ. ನಮ್ಮ ಮಹೇಶ್ ಇದೇ ನಿಮ್ಮ ಪಕ್ಕದ ಮಾಲೂರಿನ ಹುಡುಗ, ಧೈರ್ಯದಿಂದ ಘನತೆಯಿಂದ ಜೀವನ ಕಟ್ಕೊಂಡಿರುವಂತ ಮಹೇಶ್. ಇವರು ಇಂದಿರಾ ರೆಡ್ಡಿ, ಇವರು ಇದೇ ನಿಮ್ಮ KGF ತಾಲೂಕ್ನವರು, ಹಿಂದೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ರು, ಈಗ ರಾಜ್ಯ ಕಾರ್ಯದರ್ಶಿ ಆಗಿದ್ದಾರೆ. ಅವರು ಆನಂದ್ ಮುಳುಬಾಗಲ್ನವರು ಪ್ರಧಾನ ಕಾರ್ಯದರ್ಶಿ, ಆಂಜನಪ್ಪ ಶ್ರೀನಿವಾಸಪುರ, ಈಗ ಎಲ್ಲ ಸ್ಥಳೀಯರು ಯಾವುದೇ ಗೌರ್ಮೆಂಟ್ ಕಚೇರಿಗೆ ಇವತ್ತು ನೀವು ಈ ಟಿ ಶರ್ಟ್ ಹಾಕೊಂಡು ಹೋದ್ರೆ ನಿಮ್ಮಿಂದ ಲಂಚ ಕೇಳಲ್ಲ. ಅಥವಾ ಯಾವನಾದ್ರು ಕೇಳ್ತಾ ಇದ್ರೆ KRS ಪಾರ್ಟಿಗೆ ಹೇಳ್ತೀವಿ ಅಂದ್ರೆ ಕೇಳೋದಿಲ್ಲ. ಆ ಭಯ ಇದೆ ಇವತ್ತು. ಯಾವ MLA ಹೇಳಿದ್ರು MP ಹೇಳಿದ್ರು ಗೌರ್ಮೆಂಟ್ ಆಫೀಸರ್ಗಳು ಭಯ ಪಡಲ್ಲ. KRS party ಅಂದ್ರೆ ಸಾಕು, ಲಂಚ ಇಲ್ಲದೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಹೋರಾಟ ಮಾಡಿದೀವಿ. ಇವಾಗ ನೀವೆಲ್ಲ ಬೆಂಬಲಿಸ್ಬೇಕು, ನೀವೆಲ್ಲ ಬೆಂಬಲಿಸ್ಬೇಕು.
ಸರ್, ಆ ಬಟ್ಟೆ ಹಾಕನ ಮಾತ್ರನಾ?
ಇರೋಣ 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 ಇರೋಣ. ಇಷ್ಟೊತ್ತಿಗೆ ಯಾಕಣ ಬೆಳಗ್ಗೆ ಇನ್ನು 12 ಗಂಟೆ, ಸ್ವಲ್ಪ ಇಷ್ಟೊತ್ತಿಗೆ ನೋವು ನಿವಾರಕ ಔಷಧಿ ಯಾಕಯ್ಯ ಕುಡಿಬಾರ್ದನ್ನ ಕುಡಿದು ಮಾಡಬಾರ್ದನ್ನ ಮಾಡ್ಕೊಂಡು ಸಭೆ ಅಂದಾಗ ಒಂದೇನೋ ಮಾತಾಡ್ತಿದ್ದಾರೆ ಅಂದಾಗ ಇರ್ಬೇಕಿರೋಣ.
ನೀವ್ ಹೇಳ್ತಾ ಇರೋದು ಇನ್ಸಿಲು ನಂಬರು. ಹೌದಣ್ಣ,
ಎಲ್ಲ ತಪ್ಪು, ಎಲ್ಲ ತಪ್ಪಿರೋಣ, ಏನೇನ್ ಕೇಳ್ಬಾರ್ದು ಅಂತಿಲ್ಲ, ಇರೋಣ, ಹಂಗೆಲ್ಲ ಮಾತಾಡಬಾರ್ದು.
ನೀವ್ ಹೇಳಿದ್ ನಾವ್ ಕೇಳ್ಬೋದು. ನಾವೇ.
ಏಯ್ ಊರ್ಕ తెలుసు ಅರ್ಥమైంది ಅರ್ಥమైಂది ಪರವಾಗಿಲ್ಲ, ಹಂಗೆಲ್ಲ ಮಾತಾಡಬಾರ್ದು. ಹೋಗಿ ನೆಮ್ಮದಿಯಾಗಿ ಹೆಂಡತಿ ಮಕ್ಕಳು ನೋಡ್ಕೊಳ್ರಣ. ಇವೆಲ್ಲ ಕುಡಿಸಿ ತಿನ್ಸಿ ಹಾಳು ಮಾಡಕ್ ಬಿಟ್ಟಿದ್ದಾರೆ ರಾಜಕಾರಣಿಗಳು. ಎಲೆಕ್ಷನ್ ಅಂದ್ರೆ ಕುಡ್ಸೋದಿಕ್ಕೊಂದಷ್ಟು ಅಭ್ಯಾಸ ಮಾಡ್ತಾರೆ. ಹಾಗಾಗಿ ಅಣ್ಣ ನೀವೆಲ್ಲ ನೋಡಿದೀರಾ, ನಿಮ್ದು ಒಂದು 10 ರೂಪಾಯಿ 20 ರೂಪಾಯಿ ದೇಣಿಗೆ ಕೊಟ್ಟು ಬೆಂಬಲಿಸ್ರಪ್ಪ. ಯಾವನು ಮನೆಯಿಂದ ದುಡ್ಡು ತಂದು ಜನರಿಗೆ ಹಂಚುತ್ತಾನೋ ಅವನು ನಿಮಗೆ ಮೋಸ ಮಾಡೋದಿಕ್ಕೆ ನಿಮ್ ಪರ್ಮಿಷನ್ ತೆಗೆದುಕೊಳ್ತಾ ಇದ್ದಾನೆ ಅಂತ ಅರ್ಥ. ಅರ್ಥ ಆಯ್ತಾ? ಯಾವ ಎಲೆಕ್ಷನ್ ನಲ್ಲಿ ಅಣ್ಣ ಹಂಚ್ತಾನೋ ಮುಂದಕ್ಕೆ ಅವ್ನು ನಿಮ್ ಸುಲಿಗೆ ಮಾಡಿದ್ರು ನೀವು ಅವನ್ನ ಕೇಳೋಗಿಲ್ಲ. ಎಷ್ಟೋ ಜನ MLAಗಳ ಮನೆಗೆ ಹೋಗಿ ಕೇಳಿದಾಗ ಏನಂತಾರೆ, ಏ ಏಮೆ ಊರ್ಕೆ ಓಟೇಶಿಂದವಾ ದುಡ್ಡು తీసుకోలేదా ಅಂದಿದಾರ ಇಲ್ವಣ? ಅಂದಿದಾರ. ಯಾಕೆ ಅನ್ಸ್ಕೊಳ್ಬೇಕು ಅವ್ರ ಹತ್ರ? ಅದಕ್ಕೆ ಇವತ್ತು ನೀವು KRS ಪಕ್ಷಕ್ಕೆ ನಿಮ್ ಕೈಲಾದಷ್ಟು 10, 20, 50 ದೇಣಿಗೆ ಕೊಟ್ಟು ನಿಮ್ಮ ಊರಿನ ಹುಡುಗ, ಈ ಭಾಗದ ಹುಡುಗ ಧೈರ್ಯವಾಗಿ ತಾಲೂಕ್ ಆಫೀಸಲ್ಲಿ, RTOದಲ್ಲಿ ಇವರು ಇಂದ್ರಾರೆಡ್ಡಿ ಇವರೆಲ್ಲ ಹೋಗಿ ಲಂಚ ಭ್ರಷ್ಟಾಚಾರನ ಪ್ರಶ್ನೆ ಮಾಡಿದ್ರು. ಇಂತಹ ಧೈರ್ಯವಂತರಿಗೆ ಓಟ್ ಕೊಡ್ರೋಣ. ಈ ಭಾಗದ ಒಂದು ದೊಡ್ಡ ವಕೀಲ KC Reddy ಅಂತ ಆವತ್ತಿನ ಮೈಸೂರು ರಾಜ್ಯಕ್ಕೆ ಮುಖ್ಯಮಂತ್ರಿ ಆದಂತವ್ರು, ವಕೀಲರು. ಇಲ್ಲೇ ಪಕ್ಕದ ಇದರಲ್ಲಿ ಯಾವುದು ಕ್ಯಾಸಂಬಳ್ಳಿ ಅಲ್ಲ, ನಾನು ಹೇಳ್ತಿರೋದು ವಿದುರಾಶ್ವತ್ಥ. ವಿದುರಾಶ್ವತ್ಥದಲ್ಲಿ, ಆಮೇಲೆ ಬಹುಶಃ ಈಸೂರು ಹೋರಾಟದಲ್ಲಿ ಮೈಸೂರು ರಾಜರು ಗಲ್ಗ್ ಹಾಕೋದಿಕ್ ಹೋದಾಗ ಆ ಊರಿನ ಜನರ ಪರವಾಗಿ ವಕೀಲಿಕೆ ಮಾಡಿದಂತ ದೊಡ್ಡ ಮನುಷ್ಯ ಅಂತ ಎಲ್ಲ ದೊಡ್ಡ ಮನುಷ್ಯರು ಇರುವಂತಿದ್ದು ಬದುಕು ಬಾಳದಂತ ಊರುಗಳು ಇವು. ಈ ಭಾಗ ದಯವಿಟ್ಟು ನೀವು ಒಳ್ಳೇದನ್ನ ಬೆಂಬಲಿಸಿ. ಇವತ್ತು ರಾಜ್ಯದಲ್ಲಿ ಖಾಲಿ ಇರುವಂತ 3 ಲಕ್ಷ ಸರ್ಕಾರಿ ಹುದ್ದೆಗಳನ್ನ ತುಂಬುವಂತ ಪಕ್ಷ ಯಾವುದು?
KRS.
ಪ್ರತಿ ಹಳ್ಳಿಗೂ ನದಿ ಮೂಲದ ನೀರಿನ ವ್ಯವಸ್ಥೆ ಆಗಬೇಕು ಅಂತ ಕೇಳ್ತಿರುವಂತ ಪಕ್ಷ ಯಾವುದು?
KRS.
ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನ ತೊಡೆದು ಈ ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳನ್ನ ಜೈಲಿಗೆ ಹಾಕಿ ಒಂದು ಪಾರದರ್ಶಕವಾದ ಒಳ್ಳೆಯ ಆಡಳಿತ ತರಬೇಕು ಅಂತ ಹೋರಾಟ ಮಾಡ್ತಿರುವಂತ ಪಕ್ಷ ಯಾವುದು?
KRS.
ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಎಲ್ಲಾ ಜನವರ್ಗದವರಿಗೂ ಮಕ್ಕಳಿಗೂ ಸಿಗಬೇಕು. ಮಕ್ಕಳು ಎಲ್ಲಾ ಬಡವರ ಮಕ್ಕಳು, ಹಳ್ಳಿ ಮಕ್ಕಳು ಎಲ್ಲರೂ ಈ ರಾಜ್ಯದ ಆಸ್ತಿ ಆಗಬೇಕು ಅಂತ ಹೋರಾಟ ಮಾಡ್ತಿರುವಂತ ಪಕ್ಷ ಯಾವುದು?
ಪ್ರತಿ ತಾಲೂಕೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಪ್ರತಿ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಬಂದು ನಮ್ಮ ಜನರು, ಬಡ ಜನರು ಕಾಯಿಲೆ ಬಂದಾಗ ಸಾಲ ಸೋಲ ಮಾಡಿಕೊಂಡು ನರ್ಸಿಂಗ್ ಹೋಮ್ ಹೋಗಿ ಜೀವನ ಕುಟುಂಬ ಹಾಳು ಮಾಡ್ಕೊಳ್ಬಾರ್ದು. ಹಾಗಾಗಿ ಒಳ್ಳೆ ಆಸ್ಪತ್ರೆಗಳು, ಉಚಿತ ಆರೋಗ್ಯ ಸೇವೆ ಬೇಕು ಅಂತ ಕೇಳ್ತಾ ಇರುವಂತ ಪಕ್ಷ ಯಾವುದು? ರೈತರು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆ ಪದ್ಧತಿ ಆಗಬೇಕು, ಕೆರೆಗಳಿಗೆ ನದಿಗಳಿಂದ ನೀರು ತುಂಬಿಸಬೇಕು, ಅಂತರ್ಜಲ ಏರಿಸಬೇಕು, ನೀರಿನ ಭದ್ರತೆಯನ್ನು ನಮ್ಮ ರೈತರಿಗೆ ಜನರಿಗೆ ಕೊಡಬೇಕು ಅಂತ ಹೋರಾಟ ಮಾಡ್ತಿರುವಂತ ಪಕ್ಷ ಯಾವುದು? ಇವತ್ತು ಬಯಲು ಸೀಮೆಯಲ್ಲಿ, ಬಯಲುಗಳಲ್ಲಿ ಎಲ್ಲೆಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲೆಲ್ಲ ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಕೆರೆಗಳ ಮೇಲೆ ಸೋಲಾರ್ ಪ್ಯಾನಲ್ ಹಾಕಿ ಅಲ್ಲಿ ಸೋಲಾರ್ ವಿದ್ಯುತ್ ಘಟಕಗಳನ್ನ ಸ್ಥಾಪನೆ ಮಾಡಿ ಅಲ್ಲಿ ಉಚಿತ ವಿದ್ಯುತ್ ತಯಾರಿಸಿ ಜನರಿಗೆ ಉದ್ಯೋಗ, ವಿದ್ಯುತ್ ಕೊಡಬೇಕು ಅಂತ ಕೇಳ್ತಿರುವಂತ ಪಕ್ಷ ಯಾವುದು ಹೇಳಿ ಸರ್?
ಅನುಮತಿ ಇದೆಯಾ?
ಅನುಮತಿ ಈ ಗಾಡಿಗೆ ರಾಜ್ಯವ್ಯಾಪಿ ಅನುಮತಿ ಇದೆ. ಈ ಗಾಡಿಗೆ ಅಲ್ಲಿಂದ ನೋಡ್ಕೊಳ್ಳಿ, ಗಾಡಿ ಮೇಲೆ ಹಾಕಿದೀವಿ ನೋಡಿ, ಅಲ್ಲಿಂದ ತಗೊಳ್ಳಿ. ಹಾರ್ಡ್ ಕಾಪಿ ಅಲ್ಲ, ಅದೇ ಹಾರ್ಡ್ ಕಾಪಿ. ಅದನ್ನ ಗಾಡಿ ಒಂದು ನಿಮಿಷ, ಇಡೀ ರಾಜ್ಯಾದ್ಯಂತ ಓಡಾಡೋದಕ್ಕೆ ಪ್ರಚಾರ ಇದೆ.
ಜಾಗದಲ್ಲಿ ನಿಮ್ಗೆ ಪ್ರಚಾರ
ಏನ್ ನಿಮ್ಮ ಹೆಸರು? ಏನ್ ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಏನಾಗಿದ್ರ ಶಿವಕುಮಾರ್? ಯಾಕೋ ನೀವು ಕೋಲಾರದವರು, ನಮ್ಮ ಹುಡುಗರಿಗೆ
ನೋಡಿ, ಸೀರಿಯಲ್ ನಂಬರ್ ಪರ್ಮಿಟ್ ತಗೊಳಪ್ಪ.
ತಗೊಳಪ್ಪ, ಇದು ವಿಡಿಯೋ ತಗೊಳ.
ಹಾಗೇನೆ ಅದಕ್ಕೆಲ್ಲೆಲ್ಲೆಲ್ಲೆಲ್ಲಿ ಓಡಾಡಬಹುದು ಅಂತೆಲ್ಲ, ಏನೇನು ಆಗ್ಬೋದು ಅಂತೆಲ್ಲ ಪರ್ಮಿಷನ್ ನೋಡ್ಕೊಳ್ಳಿ.
ಗಾಡಿ ಓಡಾಡ್ಬೋದು.
ಗಾಡಿ ಅದು ಸ್ಟಾರ್ ಕ್ಯಾಂಪೇನರ್ ನಾವು ನಿಂತು ಗಾಡಿನಲ್ಲಿ ಮೈಕ್ ಪರ್ಮಿಷನ್ ಇರೋ 5,000 ರೂಪಾಯಿ ಕೊಟ್ಟಿದ್ದೀವಿ ನಾವು.
ಹೌದೌದು, ನೀವು ಇಲ್ಲಿ ಬಂದು ಪಬ್ಲಿಕ್ ಡಿಸ್ಟರ್ಬೆನ್ಸ್ ಮಾಡ್ಕೊಂಡು ಯಾರು ನಿಮ್ ಕ್ಯಾಂಡಿಡೇಟ್?
ಪಬ್ಲಿಕ್ ಡಿಸ್ಟರ್ಬೆನ್ಸ್ ಅಲ್ರಿ.
ಯಾರು?
ಕ್ಯಾಂಡಿಡೇಟ್ ಮಹೇಶ
ನೀವು ತಗೊಂಡಿದ್ದೀರಾ ಈ ಜಾಗದಲ್ಲಿ ಪ್ರಚಾರ ಮಾಡೋದಕ್ಕೆ ಪರ್ಮಿಷನ್ ತಗೊಂಡಿದ್ದೀರಾ?
ಈ ಪರ್ಮಿಟ್ ಮಾಡಕ್ಕೆ ಪರ್ಮಿಷನ್ ತಗೊಂಡಿದ್ದೀರಾ? ಆ ಗಾಡಿ ಪರ್ಮಿಷನ್ ಇಲ್ವೇನಪ್ಪ? ಇಡೀ ರಾಜ್ಯ ಕ್ಷೇತ್ರ ಎಲ್ಲ ಓಡಾಡೋದಕ್ಕೆ ಆರ್ವುದು ನೋಡು ನೋಡಿ, ಅಲ್ಲಿ ನೋಡ್ಕೊಳ್ಳಿ.
ಯಾರು ಇವತ್ತು ಇಲ್ಲಿ ಪ್ರಚಾರ ಮಾಡೋದಕ್ಕೆ ಅನುಮತಿ ತಗೊಂಡಿದ್ದೀರಾ?
ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೂ ಪರ್ಮಿಷನ್ ಇದೆ.
ಇಲ್ಲ, ತಾವು ತಪ್ಪು ತಿಳುವಳಿಕೆ ತಗೊಂಡಿದ್ದೀರಾ.
ಯಾರು ಹೇಳಿದ್ದು? ಇದು ನಮಗ್ ಹೊಸದಾಗಿ ನಾನು 4 ಕೆಲಸ ಇವರೇ ಹನುಮಪ್ಪ, ಒಂದ್ ನಿಮಿಷ.
ಹೌದು, ನಾವು ಅದೇ ಕೆಲಸದಲ್ಲಿ ಇರೋದು.
ಅವರು ಈಗ ಅವರ ಇವರ ಇಬ್ರಲ್ಲಿ ಯಾರೋ ಒಬ್ರು ಮಾತಾಡಿ.
FST team leader ಆಗಿ ನಾನು ಮಾತಾಡ್ತಾ ಇದ್ದೀನಿ.
ಹಾ, ಏನಾಗಿದ್ದೀರಾ ಸರ್ ನೀವು? ಶಿವಕುಮಾರ್.
ಟೀಮ್ ಲೀಡರ್, ಅರ್ಥ ಆಯ್ತಾ?
ಹಾ, ಹೇಳಿ ಹೇಳಿ. ಏನ್ ಟೀಮ್ ಲೀಡರ್? ಫ್ಲೈಯಿಂಗ್ ಸ್ಕ್ವಾಡಾ?
Flying squad.
ಹಾ ಹಾ.
ಈಗ ನಿಮಗೆ ಇವತ್ತು ಪ್ರಚಾರ ಮಾಡೋದಕ್ಕೆ ಅನುಮತಿ ಇದೆಯಾ?
ಪ್ರಚಾರ ಮಾಡೋದಿಕ್ಕೆ, ರಾಜ್ಯವ್ಯಾಪಿ ಪ್ರಚಾರ ಮಾಡೋದಕ್ಕೆ 3ನೇ ತಾರೀಕು ತನಕ ಎಲ್ಲಪ್ಪ ನೋಡೋಣ ಇಲ್ಲಿ.
5ನೇ ತಾರೀಕುವರೆಗೂ
ಎಲ್ಲನೇ ತಾರೀಕು ತನಕ? 7 ಎಲ್ಲಪ್ಪ?
ಅಲ್ಲಿ ಮೇಲೆ.
5ನೇ ತಾರೀಕು 6 ಗಂಟೆ ತನಕ ಪರ್ಮಿಷನ್ ವ್ಯಾಲಿಡ್ ಅಪ್.
ಸರ್, ಈ ವೆಹಿಕಲ್ ಪರ್ಮಿಷನ್ ಇದೆ
ವೆಹಿಕಲ್ ಪರ್ಮಿಷನ್ ಅಂದ್ರೆ ವೆಹಿಕಲ್ ಅಲ್ಲ, ವೆಹಿಕಲ್ ಮಾತಾಡೋದಕ್ಕೆ ಆಡಿಯೋ ಪರ್ಮಿಷನ್ ಅದಕ್ಕೆ ಇರುವಂತದ್ದು.
ಅದಕ್ಕೂ ಇದೆ, ಅದಕ್ಕೆ.
ನೋಡಿ. ನಿಮ್ ಕ್ಯಾಂಡಿಡೇಟ್ ಸ್ಥಳೀಯವಾಗಿ ನಿಮ್ ಕ್ಯಾಂಡಿಡೇಟ್ ಇಲ್ಲಿ ಇದಾರಲ್ವಾ?
ಇದಕ್ಕೆ ಇವರೇ ಒಂದ್ ನಿಮಿಷ, ನೀವು ಆರು ಒಂದ್ಸಲ ಮಾತಾಡಿ.
ಹಾ,
ಸಿಇಒಗ ಯಾರು ಚೀಫ್ ಎಲೆಕ್ಟ್ರಲ್ ಆಫೀಸರ್ ಹತ್ರ ಮಾತಾಡಿ, ಅಲ್ಲಿಂದ ಬಂದಿರೋದು. ಈ ಗಾಡಿಗೆ ಬೇರೆ ಎಲ್ಲೂ ಪರ್ಮಿಷನ್ ಬೇಕಾಗಲ್ಲ. ಆ ಗಾಡಿಗೆ ಒಂದು ಸಲ ಆರ್ವದಲ್ಲಿ ತಗೊಂಡ್ರೆ ಕ್ಷೇತ್ರದಲ್ಲಿ ಈಗ ಅವ್ರ ಹತ್ರ ನೀವೇನ್ರಿ ರೀ ಬೀರಿ ಅಂತೀರಾ ಹನುಮಪ್ಪ?
ಗಾಡಿ ಎಲ್ಲ ಅವತ್ತ ಓಡಾಡ್ರಿ.
ಏನ್ ಅಂದ್ಕೊಂಡಿದ್ದೀರಾ ನನ್ನ? ರೀಗಿ ಅಂತೀರಲ್ರಿ?
ಮಾತಾಡಿ,
ಏನ್ರಿ ನಾವು ನಿಮ್ ಚಡ್ಡಿ ದೋಸ್ತ ರೀ ಅನ್ನೋದಕ್ಕೆ?
ತಾಳ್ಮೆಯಿಂದ ಮಾತಾಡಿ, ತಾಳ್ಮೆಯಿಂದ ಮಾತಾಡಿ.
ಏನ್ ತಾಳ್ಮೆ ಅವ್ರು ರೀ ಅಂತ ಇದಾರಲ್ರಿ. ಒಂದು ಪಕ್ಷದ ರಾಜ್ಯಾಧ್ಯಕ್ಷ ನಾನು, ಗೌರವ ಕೊಡ್ಬೇಕು ಅಂತಿಲ್ವಲ್ಲ?
ಆಯ್ತು, ತಾಳ್ಮೆಯಿಂದ ಮಾತಾಡಿ, ತಾಳ್ಮೆಯಿಂದ ಮಾತಾಡಿ, ತಾಳ್ಮೆಯಿಂದ ಮಾತಾಡಿ.
ಏನ್ರಿ ಓನ್ರಿ ಬರ್ರಿ ಅಂತೀರಾ? ಏನ್ ನಾನು ನಿಮ್ ಚಡ್ಡಿ ದೋಸ್ತ? ನಿಮ್ ಇದಕ್ ಬಂದಿರೋದಾ? ತಾಳ್ ಇವ್ರೇ.
ನಾನು ಹೇಳಿರೋದು ನನಗೆ ಮಾಹಿತಿ ಇರೋದು, ನಮಗೆ ಸೂಚನೆ ಇರೋದು ಕೂಡ ಆಯ್ತಾ?
ಹಾ, ಆಯ್ತಾಯ್ತು ಸರಿ, ಈಗ ಆಯ್ತಲ್ವಾ? ಈಗ ಏನ್ ಮಾಡ್ಬೇಕು ನಿಮ್ ಪ್ರಕಾರ?
ನಿಲ್ಸಿ.
ನಿಲ್ಸ್ಬೇಕಾ? ನಿಲ್ಸಿ ಏನ್ ಮಾಡ್ಬೇಕು?
ನಿಲ್ಸಿ ಪ್ರಚಾರ ಮಾಡುವ ಅನುಮತಿ ಇಲ್ದಿರ ಪ್ರಚಾರ ಮಾಡಬಾರ್ದು.
ಪ್ರಚಾರ ಮಾಡಬಾರ್ದು ನಾವು. ಮನೆಗೆ ತಗೊಂಡೋಗಿ ಇಟ್ಕೊಳ್ಬೇಕು.
ಸರ್, ಅನುಮತಿ ಅದ್ರ ಮೇಲೆ ಅಂಟಿಸಿದೀವಿ, ಹೋಗಿ ನೋಡಿ
ಅನುಮತಿ ಇಲ್ದಿರ ಪ್ರಚಾರ ಮಾಡಬಾರ್ದು.
ಅನುಮತಿ ನೋಡ್ಕೊಳ್ರಿ ಇವ್ರೆ.
ದಯವಿಟ್ಟು.
ಸ್ಥಳೀಯ ಅಭ್ಯರ್ಥಿ ನೀವು ಇಂಥ ದಿನ ಇಂಥ ಜಾಗದಲ್ಲಿ ಪ್ರಚಾರ ಮಾಡ್ತೀವಿ ಅಂತ ಅನುಮತಿ ತಗೋಬೇಕು, ಆಯ್ತಾ?
ಸರ್, ಕ್ಷೇತ್ರಾದ್ಯಂತ ಮಾಡ್ಬೇಕಂತಾನೆ
ಅನುಮತಿ
ಇಲ್ಲಿ ತನಕ ಗೊತ್ತೇ. ಒಂದ್ ನಿಮಿಷ ಕೇಳಪ್ಪ, ಹಾಗೇನೆ ಅವ್ರಿಗೊಂದು ನೋಟಿಸ್ ಕೊಡೋ ಕೇಳು.
23ನೇ ತಾರೀಕುವರೆಗೂ ಕೊಟ್ಟಿದ್ದಾರೆ.
ಅನುಮತಿ ಇದು ರಿಟರ್ನ್ ಅಲ್ಲಿ ಒಂದು ನೋಟಿಸ್ ಕೊಡೋ ಕೇಳು, ನಾವು ಮುಂದಕ್ಕೆ ಹೋಗೋಣ. ಇವರು ನೀವು ಒಂದ್ ನಿಮಿಷ, ನೀವು ಬೇಕು ಅಂತ ಕೋಲಾರದವರು ಬೇಕು ಅಂತಲೇ ತರಲೆ ಮಾಡ್ತಾ ಇದ್ದೀರಾ.
ಇರಿ ಸರ್, ಒಂದು ಲೆಟರ್ ಕೊಟ್ಬಿಡಿ ಸರ್.
ಕೊಡಿ, ಒಂದು ನೋಟಿಸ್ ಕೊಡಿ, ನೋಟಿಸ್ ಕೊಡಿ.
ಕೊಡಿ ಸರ್, ಒಂದು ಲೆಟರ್ ಕೊಟ್ಬಿಡಿ.
ನೀವು ತೊಂದರೆ ಕೊಡಬೇಡಿ. ಅದೇನೇನ್ ಕೇಸ್ ಇದೆಯೋ ನೀವು ಈಗ ನೋಡ್ರಿ, ಸರ್ಕಾರದಲ್ಲಿ ನಾವು ಇವತ್ತು ಭ್ರಷ್ಟಾಚಾರವನ್ನ ನಿಲ್ಸೋದಿಕ್ಕೆ ನಿಮ್ಮ ಮಕ್ಕಳು ಒಳ್ಳೇದಕ್ಕಾಗಿ ಹೋರಾಟ ಮಾಡ್ತಿದೀವಿ. ಬಂದು ಜನರಿಗಾಗಿ ಹೋರಾಟ ಮಾಡ್ತಿರೋರ್ನ ಬಿಟ್ಟು ಆ ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆಡಿಎಸ್ ಅವರು ಮಾಡೋ ಚುನಾವಣಾ ಕ್ರಮ ನಿಲ್ಸೋ ಸಣ್ಣ ಕಿಂಚಿತ್ ಯೋಗ್ಯತೆ ಇಲ್ಲ.
ಸರ್,
ಬಂದು ನಮಗೆ ಭಾಷಣ ಮಾಡ್ತಾ ಇದ್ರೆ ತೊಂದರೆ ಕೊಡ್ತೀರಾ?
ಚುನಾವಣಾ ಅಧಿಕಾರಿಯಾಗಿ ಮಾತಾಡ್ತಾ ಇದ್ದೀನಿ, ಅರ್ಥ ಆಯ್ತಾ?
ಚುನಾವಣಾ ಅಧಿಕಾರಿಯಾಗಿ ಏನ್ ಚುನಾವಣಾ ಅಧಿಕಾರಿ ನೀವು? ಚುನಾವಣಾ ಅಧಿಕಾರಿಯಾಗಿ ಏನ್ ಮಾಡಿದೀರಾ?
ನೀವು ನಾನು ಪಬ್ಲಿಕ್ ತರ ಮಾತಾಡ್ಬೇಡಿ,
ಪಬ್ಲಿಕ್ ಅಲ್ಲ, ನಾನು ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ಒಂದು ಪಕ್ಷದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ.
ಅದಕ್ಕೆ ತಮ್ಗೆ ತಿಳುವಳಿಕೆ ಇರ್ಬೇಕಾಗಿತ್ತು.
ನೀವು ಈ ತಾರೀಖೆ ತೊಂದರೆ ಹೇಳಪ್ಪ, ಒಂದು ಕಂಪ್ಲೇಂಟ್ ಕೊಡು.
ಆಯ್ತು, ಆ ಪಾಂಪ್ಲೆಟ್ ಕೊಡ್ರಿ, ಕೊಡ್ರಿ ಪಾಂಪ್ಲೆಟ್ ಕೊಡ್ರಿ, ಪಾಂಪ್ಲೆಟ್ ಕೊಡ್ರಿ,
ಪಾಂಪ್ಲೆಟ್ ಏನ್ ಕೊಡೋದು? ಅವ್ರು ಬೇಕಾದ್ರೆ ತಗೊಳ್ತಾರೆ, ನೀವು ತಗೊಳ್ಳೋದು ಇದು ಈಗ ಹೇಳಪ್ಪ.
ಪಾಂಪ್ಲೆಟ್ ಕೊಡ್ರಿ, ಪಾಂಪ್ಲೆಟ್ ಕೊಡಿ.
ಪಾಂಪ್ಲೆಟ್ ಕೊಡೋದಕ್ಕೆ ಅದಕ್ಕೆಲ್ಲ ಈಗ ಕೊಡಲ್ಲ, ಕೊಡಬೇಡ. ಪಾಂಪ್ಲೆಟ್ ತಗೊಳ್ಳಿ, ಅವ್ರು ಎಲ್ಲಿ ತಗೊಳ್ತಾರ ಅಲ್ಲಿ ಬಿಡಮ್ಮ.
ಏ ನೀನ್ ವಿಡಿಯೋ ಮಾಡಪ್ಪ, ಆಯ್ತಾ?
ನಾವು 10 ಜನ ಮಾಡೋಣ.
ಎಷ್ಟು ಸಾವಿರ ಪ್ರತಿ ಮುದ್ರಣ ಮಾಡಿದ್ದೀರಾ?
ಆಗ ಅವ್ರು ಮಾಡಿದ್ದಾರೆ, ಅವ್ರು ಕೇಳಿ ಅಲ್ಲಿ ಕೇಳಿ ನೀವು ಕ್ಯಾಂಡಿಡೇಟ್ ನ ಎಲ್ಲ ಆಗಿ ತಗೊಳ್ಳ ಮಾಡಿದಾರಲ್ಲಪ್ಪ, ಎಲ್ಲ ಕೊಟ್ಟಿದ್ದೀರಲ್ಲ ಚುನಾವಣಾ ಆಯೋಗಕ್ಕೆ, ಅಲ್ಲಿ ತಗೊಳ್ಳಿ, ಅಲ್ಲಿ ಕೊಳ್ಳಿ, ಅಲ್ಲಿ ತಗೊಳ್ಳಿ.
ಎಲ್ಲಿ ಮುದ್ರಣ ಮಾಡಿದ್ದೀರಾ? ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಕೊಟ್ಟಿದ್ದಾರೆ?
ಆರ್ಒ ಕೊಟ್ಟಿದೆಯಲ್ಲ, ಆರ್ಒ ಆಫೀಸಲ್ಲಿ ಇದೆ.
ಎಲ್ಲಿ ಕೊಟ್ಟಿದ್ದಾರೆ? ಆರ್ ಆಫೀಸಲ್ಲಿ.
ಹೇಳು ಅವ್ರಿಗೆ, ಬೇಕು ಅಂತಲೇ ನಿನಗೆ ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳು.
ಬೇಕು ಅಂತ ಸರ್, ಈಗ ಒಬ್ಬ RO permission ಕೊಟ್ಟರೆ ಇಡೀ ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಸುತ್ತಾಡ್ಬೋದು. ಬಟ್ ಇಂಥ ಪರ್ಟಿಕ್ಯುಲರ್ ಜಾಗದಲ್ಲಿ ಇಂಥ ದಿನಾನೇ ಹೋಗ್ತೀವಿ ಅಂತ ಡೈಲಿ ಮೆನ್ಷನ್ ಮಾಡ್ಕೊಡಕ್ಕಾಗಲ್ಲ.
ಹೌದು,
ಒಂದು
ಆಗಲ್ಲ, ಯಾರು ಮಾಡೋದಿಲ್ಲ.
ಇಂಥ ದಿನನೇ ಪ್ರಚಾರ ಇಂಥ ಜಾಗದಲ್ಲಿ
ಅದಕ್ಕೋಸ್ಕರನೇ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ
ಸಾರ್ವಜನಿಕ ಸಭೆ ಮಾಡಿದ್ರೆ ನೂರಾರು ಸಾವಿರ ಜನ ಸೇರಿಸಿ ಪೆಂಡಾಲ್ ಹಾಕಿ ಬ್ಯಾನರ್ ಹಾಕಿ ಮಾಡಿದ್ರೆ ಮಾತ್ರ.
ಒಂದ್ ನಿಮಿಷ.
ಇಲ್ಲಿ ಪೆಂಡಲ್ ಕೆಳಗಡೆನೆ ನಿಂತ್ಕೊಂಡಿದ್ದೀರಾ,
ಪೆಂಡಲ್ ನಾವ್ ಹಾಕಿಲ್ಲ, ನಾವ್ ಹಾಕಿಲ್ಲ
ಪೆಂಡಾಲ್ ಕೆಳಗೆ ಯಾರು ಸಾರ್ವಜನಿಕರ ಜಾಗ ಇದು.
ಜನ ಸೇರ್ಸಿದ್ದೀರಾ,
ಅದನ್ನು.
ಏನ್ರಿ ಇವೆಲ್ಲ? ನೀವೆಲ್ಲ ಹೆಂಗ್ರಿ ಸರ್ಕಾರಿ ನೌಕರರಾದ್ರಿ ನೀವೆಲ್ಲ?
ಪೆಂಡಲ್ ಕೆಳಗಡೆ ನಿಂತಿದ್ದೀರಿ.
ಛೇ ನಡೀರಪ್ಪ, ನಮ್ಗಿನ್ನು ನಾವು ಮುಂದಕ್ಕೆ ಹೋಗ್ಬೇಕು,
ನೀವು ಜಾಗ ಬಿಡಿ,
ಪೆಂಡ್ಲು.
ನಾವಿನ್ನು ಮುಂದಕ್ಕೆ ಹೋಗ್ಬೇಕು.
ನೀವು ಜಾಗ ಬಿಟ್ಬಿಡಿ.
ನಡೀರಣ, ಸ್ವಲ್ಪ ಜಾಗ ಬಿಡಿ, ನಾವು ಮುಂದಕ್ಕೆ ಹೋಗ್ಬೇಕು. ನಮ್ದಾಯ್ತು, ಬೇತ್ ಮಂಗ್ಲ ಆಯ್ತು.
ಏ ಎಲ್ಲ ವಿಡಿಯೋ ಮಾಡ,
ಮಾಡ್ಕೊಳಪ್ಪ, ಚೆನ್ನಾಗ್ ಮಾಡ್ಕೊಳಯ್ಯ. ನಮ್ದೇ ಲೈವ್ ಇದೆ, ಅದನ್ನೇ ಕಾಪಿ ಮಾಡ್ಕೊ. ತಗೊಳಪ್ಪ, ತಗೊಳ್ಳೋ ಅದು.
ಎಲೆಕ್ಷನ್ ಕಮಿಷನ್ ಕೊಡಿ, ಎಲೆಕ್ಷನ್ ಕಮಿಷನ್ ಕೊಡಿ. ಎಲೆಕ್ಷನ್ ಕಮಿಷನ್ ಹೇಳಿದ್ಯಾ ಮೂರೇ ಪಾರ್ಟಿ ಮಾಡ್ಬೇಕು ಅಂತ?
ಆ ವೆಹಿಕಲ್ ತಗೋ.
ಮೂರೇ ಪಾರ್ಟಿ ಮಾಡ್ಬೇಕು, ಅವ್ರಿಗೆ
ಇವರು ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ
ಹೇಳಿದ್ಯಾ? ಹೇಳಿ ನೀವು.
ಪಾಂಪ್ಲೆಟ್ ಕೊಡ್ರಿ,
KRS ಪಕ್ಷದ ಇದಕ್ಕೆ.
ಅಲ್ಲ ರೀ, ನಾವೆಲ್ಲ ಇಲ್ಲಿ
ನೀವ್ ಯಾಕೆ ಕೊಡ್ಬೇಕು? ನಾವೇ ಕೊಡ್ಬೇಕು ನಿಮಗೆ.
ಅನ್ಎಜುಕೇಟೆಡ್ ಎಲ್ಲರೂ ಎಜುಕೇಟೆಡ್ಸ್ ಇಲ್ಲಿ ಗೊತ್ತಿದೆ ಎಲ್ಲರಿಗೂ ಕಾನೂನು.
ಹೋಗಿ ನೀವು ಆರೋ ಹತ್ರ ತಗೊಳ್ಳಿ. ಬೇಕು ಅಂತಲೇ ಇವರು ಏನೋ ಅಲ್ಲಿಂದ ಬಂದಿದೆ, ಆರು ಹತ್ರ ಮಾತಾಡ. ಆಮೇಲೆ ನಾವ್ ಬೇಕಾದ್ರೆ ಈಗಲೇ ಹೋಗಿ ಆರು ಆಫೀಸ್ ಮುಂದೆ ಧರಣಿ ಕೂತ್ಕೊಳ್ತೀವಿ ಅಂತ ಹೇಳು.
ಅಲ್ಲ, ಅಲ್ಲಿ ಕೋಲಾರಲ್ಲಿ ಮಾಡಿದ್ರು, ಅವ್ರು ಕೋಲಾರ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಇವರು ಅದಕ್ಕೆ ಬೇಕಾಗೆ ಮಾಡ್ತಿದ್ದೀರಾ ನೀವು. ಅವ್ರು ಕೋಲಾರ ಇಂಟಿಮೇಟ್ ಮಾಡಿದ್ದಾರೆ ನಿಮ್ಗೆ.
ಆರು ಆಫೀಸಲ್ಲಿ ಧರಣಿ ಮಾಡ್ತೀವಿ ಅಂತ ಹೇಳು ಅವ್ರಿಗೆ.
ಏನಕ್ಕೆ ಬೇಕು ಪಾಂಪ್ಲೆಟ್? ಜನಕ್ಕೆ ಕೊಡ್ತಾ ಇದ್ದೀರಿ ನೀವು, ಜನರಿಗೆ ಕೊಡ್ತಾ ಇದ್ದೀರಿ.
ಇವರಿಗೆಲ್ಲ ಕಾಂಗ್ರೆಸ್, ಬಿಜೆಪಿ ಅವರು, ಜೆಡಿಎಸ್ ಅವರು ಮಾಡೋ ಕುತಂತ್ರದ ಅಕ್ರಮ ನಿಲ್ಸೋ ಯೋಗ್ಯತೆ ಇಲ್ಲ.
ಅವ್ರನ್ನೆಲ್ಲ ಮಾತಾಡೋದಿಲ್ಲ.
ನಾನು ಹೇಳಿದ್ದು ಹೇಳು, ಹೇಳಪ್ಪ, ನಾನು ಹೇಳಿದ್ದು ಹೇಳು.
ಅವ್ರ ಕೈ ಅವ್ರ ಕಾರ್ ನಿಲ್ಸ್ತೀರಾ ನೀವು?
ಏನ್ ಹನುಮಪ್ಪ ಅವ್ರೆ? ಅಲ್ಲ, ನೀವೇನು ನಮ್ಮನ್ನೇನು ನಿಮ್ಮ ಈ ಚಡ್ಡಿ ದೋಸ್ತ ಅನ್ಕೊಂಡ್ರಾ? ಏನ್ ಬಾ ರೀ ಬಿ ಅನ್ನೋದು ಯಾಕೆ? ನಾನಲ್ಲ, ನೀವು ನನ್ನ ಹತ್ರ ಬಂದು ಮಾತಾಡ್ತೀರಲ್ಲ ಏನೋ ರೀ ಅಂತ. ಸ್ವಲ್ಪ ಗೌರವ ಕೊಟ್ಟು ಮಾತಾಡೋದಕ್ಕೆ ಕಲಿಬೇಕು.
ಅವ್ರ ಗಾಡಿ ನಿಲ್ಸಕ್ಕೂ ಇದಿರಲ್ಲ ಇವ್ರಿಗೆ.
ಎಲ್ರು ಬೆಂಬಲಿಸಪ್ಪ. ಏ ವೆಂಕಟೇಶ,
ಸರ್
ಬೆಂಬಲಿಸೋಣ.
ಮಾಡ್ಕೊಳ್ಳಿ ಬಿಡಿ.
ಅನುಸ್ವಾಮಿ, ಗಾಡಿ ತಗೊಳ.
ಮೈಕ್ ಆನ್ ಮಾಡಿ ಅನುಸ್ವಾಮಿ.
KRS ಪಕ್ಷ ಕನ್ನಡಿಗರ ಪಕ್ಷ, ಕರ್ನಾಟಕದ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ರಾಜ್ಯದ ಜನರ ಹಿತಕ್ಕಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುತ್ತಿರುವ ಪಕ್ಷ, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನು ಮಾಡುತ್ತಿರುವ ರಾಜ್ಯದ ಏಕೈಕ ಪ್ರಾದೇಶಿಕ ಪಕ್ಷ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲಾ 28 ಕ್ಷೇತ್ರಗಳಲ್ಲಿಯೂ ಸ್ಪರ್ಧಿಸುತ್ತಿರುವ ಪಕ್ಷ. ಬಂಧುಗಳೇ, ನಮ್ಮ ಹೆಮ್ಮೆಯ ಕರ್ನಾಟಕ ಸಮೃದ್ಧ ರಾಜ್ಯ, ಶ್ರೀಮಂತ ಪರಂಪರೆಯ ರಾಜ್ಯ. ಇಂತಹ ನಾಡಿನಲ್ಲಿ ಬಡತನ ಇರಬಾರದಿತ್ತು, ನಿರುದ್ಯೋಗ ಇರಬಾರದಿತ್ತು, ಭ್ರಷ್ಟಾಚಾರ ಇರಬಾರದಿತ್ತು,
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಂದ್ ತಗೋ, ಹಿಂದೆ ಬಂದ್ ತಗೋ.
ಅಪರಾಧ ಇರಬಾರದಿತ್ತು.
ಆ ಕಡೆ ಹೋಗ್ಬಿಡಪ್ಪ.
ಇಲ್ಲಿನ ರಾಜಕಾರಣ ಗೂಂಡಾಗಳ, ಕ್ರಿಮಿನಲ್ಗಳ
ಏರ್ ಹೋಗಲ್ಲ, ಆರು ಆಫೀಸ್ ಮುಂದೆ ಹೋಗಿ ಧರಣಿ ಮಾಡ್ತೀವಿ.
ಎಲೆಕ್ಷನ್ ಕೇಳ್ರಿ ನೀವು.
ಹಾ,
ಯಾವ್ದಾದ್ರು ಸರ್ಕಲ್ ಆದ್ರೆ ಕೊಡ್ರಿ.
ನೋಟಿಸ್ ಕೊಡ್ರಿ.
ನೀವ್ ಯಾಕೆ
ಆಯ್ತು, ಮಾಡಬಾರ್ದು ಇಲ್ಲಿ ಅಂತ. ಅಲ್ಲ ಸರ್,
ಅಧಿಕಾರಿ ನೀವ ಮತ್ತೆ ಆರ್ ಅವರ?
ಆಯ್ತು, ನಾವ್ ಮಾಡ್ತಾ ಇದೀವಿ ಅಂತ ನಮ್ಗೆ ಅಫೀಸಲ್ಲಿ ಲೆಟರ್ ಕೊಡಿ. ಆಯ್ತು ನೋಡಿ, ಕೊಡೋಣ.
ನೋಡಪ್ಪ, ನೀವೆಲ್ಲ ನೋಡ್ತಿದ್ದೀರಲ್ಲ, ಯಾವತ್ತಾದ್ರೂ ಪ್ರಚಾರ ಮಾಡೋದಕ್ಕೆ ಈ ತರ ಬೇರೆ ತೊಂದರೆ ಕೊಟ್ಟಿದಾರಾ? ತೊಂದರೆ ಕೊಟ್ಟಿದಾರ ಏನಣ್ಣ? ನೀವು ಮಾತಾಡ್ಬೇಕು, ನಿಮಗಾಗಿ ನಾವು ಮಾಡ್ತಿರೋದು, ಕೇಳ್ಬೇಕು ನೀವು ಜನನ.
ಸರ್, ಒಬ್ರು ಕೇಳ್ತಾ ಇಲ್ಲ ಇದು. ಸರ್, ಒಬ್ರು ಕೊಡ್ತಾ ಇಲ್ಲ, ಅಭ್ಯರ್ಥಿ ಕೇಳ್ತಾ ಇರೋದು. ಹಾ,
ಕೊಡಿ ಅಲ್ಲಿ.
ಕೋಲಾರದಲ್ಲಿ ಎಲ್ಲಾ ಚುನಾವಣಾ ಅಧಿಕಾರಿಗಳು ಇವತ್ತು JCB ಅಂದ್ರೆ JDS, Congress, BJP ಪಕ್ಷದ
MP ಅಭ್ಯರ್ಥಿ
ಇವ್ರೆ
ಗುಲಾಮರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲ, ಶಿವಕುಮಾರ್ ಅವ್ರೆ, ನಿಮಗೆ ಬೇಕು ಅಂತಾನೆ ಕಳಿಸಿದಾರಲ್ವಾ?
ಅಂತಹ ವಾತಾವರಣ
ಬೇಕು ಅಂತಾನೆ. ಈಗ ಕೋಲಾರಲ್ಲಿ ಇವ್ರು ಬಂದು ತರಲೆ ಮಾಡಿದ್ರು, ಅಲ್ಲೇ ನೀವು ಬಂದು ಅದಕ್ಕೆ ಬಂದಿರೋದು.
ಕೋಲಾರಕ್ಕೆ ಸಂಬಂಧ ಇಲ್ಲ, ಕೋಲಾರ ಸಂಬಂಧ ಇಲ್ಲ.
ಇಲ್ಲಾಂದ್ರೆ ನೀವ್ ಹೆಂಗ್ ಬರ್ತಾ ಇದ್ರಿ ಇಲ್ಲಿಗೆ?
ಸರ್, R1 ಅವರು ಕ್ಷೇತ್ರ ಪೂರ್ತಿ ಕೊಟ್ಟಿರೋದು, ಪರ್ಟಿಕ್ಯುಲರ್ ಆಗಿ ಏನ್ ಮೆನ್ಷನ್ ಮಾಡಿಲ್ಲ ಅಲ್ಲಿ.
ಒಬ್ಬ ದಲಿತರ ಬಡ ದಲಿತರ ಮಗ ಇವತ್ತು ಎಲೆಕ್ಷನ್ ನಿಂತಿರುವಾಗ ಯಾಕ್ ಬೇಕಾಗಿಲ್ಲ?
ಅದು ಬೇಕಾಗಿಲ್ಲ.
ಒಬ್ಬ ಬಡ ದಲಿತರ ಮಗ ಎಲೆಕ್ಷನ್ ನಿಂತಿದ್ದಾನೆ ಅಂತ ಕಿರಿಕಿರಿ ಮಾಡಕ್ ಬಂದಿದ್ದೀರಾ?
ನನ್ ಜೂರಿಸ್ಟಿಕ್ಷನ್ ಅಲ್ಲಿ ಏನ್ ನಡೀತಾ ಇದೆ ನನ್ ಕೆಲಸ ನಾನ್ ಮಾಡ್ತಾ ಇದೀನಿ. ಕಿರಿಕಿರಿ ಅಂತದಲ್ಲ, ನನ್ ಕೆಲಸ ನಾನ್ ಮಾಡ್ತಾ ಇದೀನಿ, ನನ್ ಕೆಲಸ ನಾನ್ ಮಾಡ್ತಾ ಇದೀನಿ.
ಎಲ್ಲ ಕಿರಿಕಿರಿ ಮಾಡೋದಕ್ ಬರ್ತಾ ಇದ್ದೀರಾ, ದೌರ್ಜನ್ಯ ಮಾಡ್ತಿದ್ದೀರಾ ನೀವು. ಒಂದ್ ನೋಟಿಸ್ ಕೊಡಿ.
ನೋಟಿಸ್ ಕೊಡಿ ಹಂಗಾದ್ರೆ, ಮಾಡಬಾರ್ದು ಅಂತ ನೋಟಿಸ್ ಕೊಡಿ ನೋಡೋಣ.
ಮೇಡಮ್, ನೀವು ಧೈರ್ಯದ ಬಗ್ಗೆ ಪ್ರಶ್ನೆ ಮಾಡ್ಬೇಡಿ.
ನೀವು ಎಷ್ಟು ಚುನಾವಣಾ ಕ್ರಮ ನಿಲ್ಸಿದ್ದೀರಾ?
ಹೌದು ಸರ್, ನಿಮ್ಮನ್ ಪ್ರಶ್ನೆ ಮಾಡಬಾರ್ದು. ಅಲ್ಲ, ಇವ್ರನ್ ಪ್ರಶ್ನೆ ಮಾಡಬಾರ್ದು, ಯಾಕಂದ್ರೆ ಇವ್ರು
ಅಲ್ಲ
ಯಾಕೆ ಮಾತಾಡ್ಬಾರ್ದು?
ಹೇಳಿದ್ದಾರೆ.
ಮತ್ತೆ
ನೀವು ಊರಲ್ಲಿ ಇರೋದೆಲ್ಲ ಮಾತಾಡ್ಬಾರಲ್ಲ ನೀವು.
ಬೇಡಿ.
ಅಕ್ರಮಗಳು ನಡೀತಾನೆ ಇರ್ಲಿ.
ಹಣ ಹಾಕ್ತಿದ್ದಾರೆ, ಎಂಡ ಕುಡಿಸ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಅದನ್ಯಾವ್ದು ಹಿಡ್ದಿಲ್ಲ.
ಸರ್ ಅಲ್ಲ, ಅದನ್ನೆಲ್ಲ ಇಟ್ಕೋಬೇಡಿ ನೀವು.
ಏನೋ ಕಷ್ಟ ಬಿದ್ದು ಪ್ರಚಾರ ಮಾಡ್ತೀವಿ, ದಯವಿಟ್ಟು ಸಪೋರ್ಟ್ ಮಾಡಿ.
ನೀವು ಈ ತರ ಪ್ರಚಾರ ಮಾಡಬೇಡಿ ಅಂತೇಳಿ ಒಂದು ಲೆಟರ್ ಕೊಡಿ.
ಒಬ್ಬ ಬಡ ದಲಿತರ ಮಗ ಬಂದು ಚುನಾವಣೆ ಮಾಡ್ತಾ ಇದ್ದಾರೆ.
ಎಲ್ಲಾರ್ಗು ನೀವು
ಅನುಮತಿ ತಗೊಂಡಿದ್ದೀನಿ.
ಸರ್, ಇಡೀ ಕಾನ್ಸ್ಟಿಟ್ಯೂಷನ್ಗೆ ತಗೊಂಡಿದ್ದೀವಿ ಸರ್.
ತಗೊಂಡಿರೋದನ್ನ ನೋಡೋದಕ್ ಮನ್ಸಿಲ್ಲ ಅವ್ರಿಗೆ, ನೋಡೋದಕ್ ಮನ್ಸಿಲ್ವಲ್ಲ,
ಇಡೀ ಕಾನ್ಸ್ಟಿಟ್ಯೂಷನ್ಗೆ ಇರೋದು ಸರ್.
ಅಪ್ಲೈ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ಏನ್ ಮಾಡ್ಬೇಕು?
ನೋಡೋದಕ್ ಮನ್ಸಿಲ್ವಲ್ಲ. ನೀವು
ಆಯ್ತು, ಅದ್
ಮಾಡಿ.
ಪಕ್ಕದಲ್ಲಿ ಬಂದು ಭಾಷಣ ನಿಲ್ಸಿ ಅಂತೀರಲ್ಲ.
ತಿಳ್ಕೊಂದಿರ ಮತ್ತೆ ಇಲ್ಲಿ ಅಬ್ಜೆಕ್ಷನ್ ಯಾಕೆ ಮಾಡ್ತೀರಾ ನೀವು? ಅಲ್ಲಿ ತಿಳ್ಕೊಂದಿರನ?
ತಿಳ್ಕೊಂಡಿರೋದಕ್ಕೆ ಅಭ್ಯಂತರ ಮಾಡ್ತಾ ಇರೋದು,
ಹೌದು ಸರಿ, ಲೆಟರ್ ಕೊಡಿ,
ಮತ್ತೆ ಎಲ್ಲಿ
ಅರ್ಥ ಆಯ್ತಾ?
ಲೆಟರ್ ಕೊಡಿ, ಲೆಟರ್ ಕೊಡಿ ಸರ್.
ಕೇಳಿ ತಿಳ್ಕೊಳ್ಳಿ, ಗೊತ್ತಾಗತ್ತೆ.
ಇಲ್ಲಿ ಮಾಡಬಾರ್ದು ಅಂತ ಲೆಟರ್ ಕೊಡಿ ಸರ್.
ಲೆಟರ್ ಕೊಡಿ ಸರ್, ನಾವು ಅದನ್ನ ಕೇಳಿ ಏನೋ
ಒಬ್ಬೊಬ್ಬ ಕ್ಯಾಂಡಿಡೇಟ್ ತೊಂದರೆ
ಅಲ್ಲ,
ಮಾಡ್ತೀವಿ.
ಕೊಡಕ್ಕಲ್ಲ ನಾನಿರೋದು
ಇಡೀ ಡಿಸ್ಟಿಕ್ ಅಲ್ಲಿ ಎಲ್ಲೂ ಮಾಡಬಾರ್ದು ಅಂತ ನಮ್ಗೆ ಲೆಟರ್ ಕೊಟ್ಬಿಡಿ, ಹಂಗಾದ್ರೆ ನಾವು ತಗೊಂತೀವಿ.
ಮತ್ತೆ ಕ್ಯಾಂಡಿಡೇಟ್ ಬಂದು ನಮ್ ಪ್ರಚಾರಕ್ಕೆ ತೊಂದರೆ ಕೊಡ್ಬೋದಾ?
ಅಲ್ಲ, ಹಾ
ಪ್ರಚಾರಕ್ಕೆ ತೊಂದರೆ ಕೊಡ್ಬೋದಾ?
ಸರ್. ನಾನು ಹೇಳೋದು
ಹೌದು, ಎಲ್ಲಾರ್ಗು ಅದೇ ತರ ಕೇಳಿ
ನೀವು ಬೇಕು ಅಂತಲೇ ತಾರತಮ್ಯ ಮಾಡ್ತಾ ಇದ್ದೀರಾ, ಬೇಕು ಅಂತಲೇ ತಾರತಮ್ಯ ಮಾಡ್ತಾ ಇದ್ದೀರಾ.
ಸರ್.
ಮುಂದಿನ ಆಗುವಗಳಿಗೆ ನೀವು ಜವಾಬ್ದಾರಿ ಆಗ್ತೀರಾ, ಅರ್ಥ ಆಯ್ತಾ?
ಏನಾಗು ಹೋಗಾಗುತ್ತೆ ಮಿಸ್ಟರ್ ಶಿವಕುಮಾರ್?
ಎಸ್
ಎಷ್ಟು ನನ್ನ ಮೇಲೆ 7 ಕೇಸ್ ಇದೆ. ನ್ಯಾಯಕ್ಕಾಗಿ ಹೋರಾಡಿರೋ ಕೇಸು, ಯಾವುದೇ ಗೂಂಡಾಗಿರಿ, ರೌಡಿಸಮ್, ಕಳ್ಳತನದ ಕೇಸ್ ಅಲ್ಲ, ನ್ಯಾಯ ಕೇಳಿರೋ ಕೇಸು.
ಸರ್, ಇನ್ನೊಂದ್ ಕೇಸ್ ಬುಕ್ ಆಗ್ಬೋದು, ಅದ್ ಬೇಕಾಗಿಲ್ಲ.
ಇನ್ನೊಂದು ಹಾಕ್ತೀರಾ? ನಡೀರಿ ಹೋಗೋಣ. ಅರೆಸ್ಟ್ ಆಗ್ತಾರಾ? ಎಲ್ಲಿ ಅವ್ರು ಯಾರೋ ಬಂದಿದ್ರಲ್ಲ.
ಇಲ್ಲ ಇಲ್ಲ ಇದಾರೆ ಹನುಮಪ್ಪ ಅವರು.
ನಾವು ಅದೇ ನಮಗಿಂತ ರೀತಿ ರೀತಿ ಮಾಡೋನ್ ಯಾವನೂ ಇಲ್ಲ.
ನಾವೆಲ್ಲ ವಾಲಂಟ್ರೀಸ್ ಆಗಿ ಬಂದು ಇಲ್ಲಿ ನಿಮ್ ಬಿಸಿಲಲ್ಲಿ ನಿಮ್ ಮಕ್ಕಳಿಗೆ ನಾಳೆ ನಿಮ್ ಮಕ್ಳ ಭವಿಷ್ಯಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ, ಗೊತ್ತಿರ್ಬೇಕು ನಿಮ್ಗೆ.
ಅವ್ರಿಗೆಲ್ಲ ಬೇಕಾಗಿಲ್ಲ, ಅವ್ರಿಗೆಲ್ಲ
ನಾವು ಎಜುಕೇಟೆಡ್, ನಿಮ್ಗಿಂತ ಹೈಯರ್ ಎಜುಕೇಟೆಡ್ ಗೊತ್ತಿರ್ಲಿ ನಿಮ್ಗೆ.
ಅದು ಅವ್ರಿಗೆಲ್ಲ ಬೇಕಾಗಿಲ್ಲ, ಅದು ಅವ್ರಿಗೆ ಬೇಕಾಗಿಲ್ಲ, ಅದು ಅವ್ರ ಮಕ್ಕಳ್ದು ಅವ್ರಿಗೆ
ನಾನ್ ನನ್ ಕೆಲಸ ಮಾಡ್ತಾ ಇದ್ದೀನಿ.
ನೀವು ಕೆಲಸ ಮಾಡ್ತಿಲ್ಲ ರೀ.
ಬೇಕಾಗಿಲ್ಲ.
ಕೆಲಸ ಮಾಡ್ತೀವಿ, ಅರ್ಥ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ agent ಯಾರ್ ಪರವಾಗಿ
ನೀವು Congress, you are Congress agent, you are a Congress agent, you are a Congress you are a Congress agent.
ಏ ಅಲ್ಲ ರೀ,
It is on record. You are a Congress agent. Otherwise you would come here and disturb our campaign.
ಏ ಇದು ರೆಕಾರ್ಡ್ ಆಗ್ತಿದೆಯಲ್ಲ ಅಪ್ಪ.
ಏ ರೆಕಾರ್ಡ್
ಆಗ್ತಾ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ,
ಆಗ್ತಾ ಇದೆ,
ಕಾಂಗ್ರೆಸ್ ಏಜೆಂಟ್ ಇವರೆಲ್ಲ. ಚುನಾವಣಾ ಆಯೋಗ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಏಜೆಂಟ್ ಆಗಿ ಒಂದು ಒಬ್ಬ ದಲಿತರ ಬಡ ದಲಿತರ ಮನೆ ಹುಡುಗ ಪ್ರಚಾರ ಮಾಡ್ತಾ ಇದ್ದಾರೆ, ತೊಂದರೆ ಮಾಡ್ತಾ ಇದ್ದಾರೆ,
ಲೈವ್ ಆಗ್ತಾ ಇದೆ. KRS party ಇದೇ ತರ ನಾವು ಹೋಗಿ KRS ಪಕ್ಷನ ತಡೀತಾ ಇದೀವಿ, ಪ್ರಚಾರ ತಡೀತಾ ಇದೀವಿ ಅಂತ ಹೇಳಿ ಹೇಳಿ ಎಲೆಕ್ಷನ್ ಕಮಿಷನ್ ಹೋಗಿ ಹೇಳಿ ಹೇಳಿ, ನಾಳೆಯಿಂದ ಇನ್ಫಾರ್ಮ್ ಮಾಡ್ರಿ.
ತೊಂದರೆ ಮಾಡ್ತಾ ಇದ್ದೀರಾ. ಆಯ್ತು, ರೆಕಾರ್ಡ್ ಆಗಿದೇನಪ್ಪ? ಇನ್ನೊಂದ್ಸಲ ಬರೋಣ, ಇನ್ನೊಂದ್ಸಲ.
ಆಗಿದೆ ಆಗಿದೆ ಸರ್.
ಮಾಡ್ಕೊಂಡಿದ್ದೀರಾ ಸರ್?
ಶಿವಕುಮಾರ್
ಮಾಡ್ಕೊಳ್ಳಿ,
ಆಗಿಲ್ಲ ಅಂದ್ರೆ ಮತ್ತೆ ನಮ್ ಲೈನ್ ಕಾಪಿ ಮಾಡ್ಕೊಳ್ಳಿ. ಹನುಮಪ್ಪ.
ಹನುಮಪ್ಪ ಬಂದು ನನಗೆ ಏನ್ರಿ ಬನ್ರಿ ಹೋಗ್ರಿ ಅಂತ ದಬ್ಬಾಳಿಕೆ ಮಾಡಿದ್ದಾರೆ. These people are nothing but Congress agent. ಚುನಾವಣಾ ಆಯೋಗ ಚುನಾವಣಾ ಅಕ್ರಮ ಮಾಡೋರಿಗೆ ಎಲ್ಲಾ ರೀತಿಯ ಬೆಂಬಲ ಕೊಡ್ತಾ ಇದೆ ಹೊರತು ನ್ಯಾಯ ನೀತಿ ಸಂವಿಧಾನಬದ್ಧವಾಗಿ ನೀತಿ ಸಂಹಿತೆ ಅಡಿಯಲ್ಲಿ ಪ್ರಚಾರ ಮಾಡ್ತಿರುವಂತ ನಮಗೆ ಬೇಕು ಅಂತ ತೊಂದರೆ ಕೊಡ್ತಾ ಇದ್ದಾರೆ. ಇವರು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ನೌಕರರು ಬೇಕು ಅಂತಲೇ KRS ಪಾರ್ಟಿಗೆ ಮಾಡ್ತಾ ಇದ್ದಾರೆ. ನಾವು ಇದೇನಾದ್ರು ಆಯ್ತು ಅಂದ್ರೆ ಹೋಗಿ RO ಆಫೀಸಲ್ಲೇ ಧರಣಿ ಕೊಡ್ತೀವಿ. ಅರೆಸ್ಟ್ ಆದ್ರೆ ಎಲ್ಲಿ ತನಕ ಇಟ್ಕೊಳ್ತಾರ ಬೇಲೆ ತಗೊಳ್ಳಲ್ಲ. ಈ ಸಲ ನಾನು 7-8 ಕೇಸಲ್ಲಿ ಬೇಲ್ ತಗೊಂಡು ಆಚೆ ಇದ್ದೀವಿ. ಎಲ್ಲ ಜನಪರವಾದ ಹೋರಾಟದ್ದು. ಈ ಸಲ ಬೇಲೆ ತಗೊಳ್ಳಲ್ಲ, ಕೋಲಾರ ಜೈಲಲ್ಲೇ ಇರ್ತೀವಿ. ರೆಕಾರ್ಡ್ ಆಗಿದೆಯಣ್ಣ? ಏ ಕೆಲವೊಂದ್ಸಲ ನೀವು ಗೊತ್ತಲ್ಲಪ್ಪ
ಒತ್ಕೊಳ್ಳಿ, ಅಲ್ಲ ರೆಕಾರ್ಡಿಂಗ್ ಮಾಡ್ಕೊಳ್ಳಿ.
ಆಗ್ತಾ ಇದೆಯಾ?
ಉಂಟಲ್ಲ, ನೀವು ಸುಮ್ಮನೆ ನಾಟಕ ಆಡ್ತೀರಾ ನಮ್ಮ ಮುಂದೆ. ಚುನಾವಣಾ ಆಯೋಗದವರು ನಮ್ದು ಒತ್ತೀರಾ, ಬೇಕಾದ್ರೆ ಬೇರೆ ಪಕ್ಷದವ್ರು ಹೋಗ್ತಿರಾಗಲ್ಲ, ಎಲ್ಲರೂ ಮಾಡೋದಿಲ್ಲ. ಅಣ್ಣ ಬೆಂಬಲಿಸ್ತೀರಲ್ಲಪ್ಪ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಪಾರ್ಟಿಗೆ ಗುರುತು ಟಾರ್ಚು, ಕ್ರಮ ಸಂಖ್ಯೆ 8
ಕ್ರಮ ಸಂಖ್ಯೆ 8 ಗುರುತು ಟಾರ್ಚ್.
ಬೆಂಬಲಿಸೋಣ, ಧೈರ್ಯವಾಗಿರೋಣ. ಇವರೆಲ್ಲ ನಮ್ಮ ಅಣ್ಣ ಅಧಿಕಾರಿಗಳು, ಸ್ವಲ್ಪ ಅಷ್ಟೇ ಅವ್ರು. ಅವಾಗ ಅವಾಗ ಇವರೆಲ್ಲ ಕಾಕಿ ಬಟ್ಟೆ ಬಿಟ್ಟಿದ್ಮೇಲೆ ನಮ್ಮಾಗೇನೆ ಸುಮ್ಮನೆ ಬೇರೆ ಬೇರೆ ಪಕ್ಷದವ್ರದ್ದು ಚೇಲಾಗ್ಲಾಗ್ಬಿಟ್ಟು ಈ ತರ ಮಾಡೋದು. ಏನಣ್ಣ, ಧೈರ್ಯವಾಗಿರೋಣ, ಒಳ್ಳೆಯವ್ರು ಗೊತ್ತಾಗ್ಲಿ. ಹಣ ಹೆಂಡ ಯಾವ ನಂತಕ್ ಬರ್ತಾನೆ ಚಪ್ಪಲಿ ತಗೊಂಡ್ ನೋಡಿರಿ.
ನಾಳೆ ದಿನ ನೀವ್ ಈ ತರ ಮಾಡಿದ್ರೆ ನಮ್ಗೂ ಇದೇ ಪರಿಸ್ಥಿತಿನೇ.
ಇವತ್ತು ನಿಲ್ಲಿಸ್ಬೇಕಾಗಿರೋದು ನಾವೇನೆ, ದೇಶ ಕಟ್ಬೇಕಾಗಿರೋದು ನಾವೇನೆ.
ಸುಳ್ ಸುಳ್ ಕೇಸ್ ಹಾಕೋದು, ಈ ಅಧಿಕಾರಿಗಳ ಪರಿಸ್ಥಿತಿಗಳು, ಯಾರ್ಯಾರಿಗೋ ಚೇಲಾಗಿರಿ ಮಾಡ್ಕೊಂಡು ಸುಳ್ ಕೇಸ್ ಹಾಕಿ ಫಿಟ್ ಮಾಡ್ತಾರೆ.
ಸರ್ಕಾರಿ ಅಧಿಕಾರಿಗಳು ಲಂಚ ತಗೊಂಡು ಈ ತರ ಪಾರ್ಟಿಗಳ ಚೇಲಾಗಳು ಹಾಕೊಂಡು ಏಜೆಂಟ್ ಹಾಕೊಂಡು ರಾಜಕಾರಣದಲ್ಲೇ ಆಟ ಆಡ್ತಾ ಇದ್ದಾರೆ.
ಮಾನವೀಯತೆ ಅನ್ನೋದು ಮರ್ತ್ಬಿಟ್ಟಿದ್ದಾರೆ.
ನೀವೆಲ್ಲ ನಿಲ್ಲಿಸ್ಬೇಕು. ಏನಣ್ಣ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮುಂದಕ್ಕೆ ಹೋಗೋಣ. ಸರ್ ಸರ್ ಇವರೇ ಶಿವಕುಮಾರ್ ಅವರೇ, ಏ ರೆಕಾರ್ಡ್ ಮಾಡ್ಕೊಳ್ಳ. ಶಿವಕುಮಾರ್ ಅವರೇ ಒಂದ್ ನಿಮಿಷ. ಶಿವಕುಮಾರ್ ಅವರೇ, ಈಗ ನಾವು ಕೆಜಿಎಫ್ ಹೋಗ್ತೀವಿ, ಅಲ್ಗೂ ಕಳಿಸ್ಬಿಡಿ ಪ್ಲೀಸ್. Thank you.
ಅಲ್ಲಿ ಒಂಚೂರು ಆಯ್ತು.
ಸರಿ ನೀವೇ ಬರ್ತೀರ ಅನ್ಕೊಂಡಿದ್ದೆ.
ಅಲ್ಲ, ಫೋನ್ ಮಾಡ್ಕೊಳ್ಳಿ, ಫೋನ್ ಮಾಡ್ಕೊಳ್ಳಿ, ಅಲ್ಲಿಂದ ಅಲ್ಲಿಗೆ ಬರಕ್ಕೆ ಹೇಳಿ ಅಷ್ಟೇ.
ಒಂದ್ ನಿಮಿಷ, ಅವ್ರೇನೋ ಕೇಳ್ತಾ ಇದಾರೆ, ಹೇಳಪ್ಪ.
ಸರ್ ಆಯ್ತಾ? ಆಯ್ತಾಯ್ತು. ಈಗ ಅವರು ನಿಮ್ಮನ್ನ ಕಾಂಗ್ರೆಸ್ ಏಜೆಂಟು ಅಂತೇಳಿ ಬೇರೆ ಬೇರೆ ತಾವೇನಾದ್ರೂ ಒಂದು ಪ್ರತಿಕ್ರಿಯೆ ಕೊಡ್ಬೇಕಿಲ್ಲ ಅಂತ ಅವ್ರು ಹೇಳಿದ್ ಮಾತ್ರ ಮಾಡ್ಬೇಕಾಗುತ್ತೆ ನಾವು.
ನಾನು ಇಲ್ಲಿ ಯಾವುದೇ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನಾನು ಚುನಾವಣಾ ಅಧಿಕ ನಿಜ ಅಲ್ಲ, ಅವ್ರು ಆರೋಪ ಮಾಡಿದ್ದಾರೆ.
ಅವ್ರು ಹೇಳಿದ್ ನಿಜ ಅನ್ನೋದಾ? ಮತ್ತೆ ಅದನ್ನ ಹೇಳ್ಬೇಕಲ್ಲ, ನಾನು ಅದನ್ನ ಹೇಳ್ತಾರೆ. ಇವಾಗ ಅವ್ರ ಮೇಲೂ ಹೇಳಿದ್ರು, ನಿಮ್ಮ ಮೇಲೆ ಹೇಳಿದ್ರು, ಅವ್ರು ಹೇಳಿರೋದು ನಿಜ ಅಂತ ನಾವು ಬರಿಬೇಕಾ?
ನಾನು ಚುನಾವಣಾ ಕರ್ತವ್ಯದಲ್ಲಿರುವಂತ ಅಧಿಕಾರಿ, ಅವ್ರು ಮಾಡ್ತಿರೋ ಆರೋಪ ಅವ್ರು ಫೇಸ್ ಮಾಡ್ತಾರೆ.
ಅದನ್ನ ಹೇಳಿ.
We will fight against it.
ಅಲ್ಲ, ಅವ್ರ ಆರೋಪಕ್ಕೆ ನೀವ್ ಹೇಳ್ತಾರೆ, ಹೇಳಿ ಪ್ರತಿಕ್ರಿಯೆ ಹೇಳ್ಬೇಕಲ್ಲ.
ಅವ್ರ ಆರೋಪ ಸೌರ ಮಾಡ್ತಾರೆ. I don't want to comment about it. ನಾನು ನನ್ನ ಕೆಲಸ ಮಾಡೋದಕ್ಕೆ ಬಂದಿದ್ದೀನಿ ಅಷ್ಟೇ.
ಆಯ್ತು.
ಅಲ್ಲ, ನಿಮ್ ಕೆಲ್ಸ ಏನಂದ್ರೆ ಚುನಾವಣಾ ಪ್ರಚಾರ ತಡೆಯೋದೇ ನಿಮ್ ಕೆಲ್ಸ ಅಂತ ಹೇಳ್ತಾ ಇದ್ದೀರಾ ಇಲ್ಲಿ.
ಮಾತಾಡೋದಕ್ಕೆ.
ಯಾರು ಪ್ರಾಮಾಣಿಕವಾಗಿ ಪ್ರಚಾರ ಮಾಡ್ತಾರೋ ಆ ಪ್ರಚಾರನ ತಡೆಯೋದು ಇವ್ರ ಕೆಲಸ ಅಂತೆ. ಆರುವಾಗಲೂ ಇದನ್ನೇ ಇವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಿರೋದು. JCB ಪಕ್ಷಗಳ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಸರ್ಕಾರಿ ಅಧಿಕಾರಿಗಳು.
ಯೋಗ್ಯರು, ವಿದ್ಯಾವಂತರು ಇಲ್ಲಿ ರಾಜಕಾರಣ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳ ರಾಜಕಾರಣಿಗಳನ್ನು ನೋಡಿ, ಆ ಪಕ್ಷಗಳ ಅಭ್ಯರ್ಥಿಗಳನ್ನು ನೋಡಿ. ಅಪ್ಪ, ಅಮ್ಮ, ಮಗ, ಸೊಸೆ, ಮೊಮ್ಮಗ, ಬೀಗ, ಅಳಿಯ, ಹೀಗೆ ಅವರವರ ಕುಟುಂಬದವರೇ MLA, ಎಂಪಿಗಳು.
ಜೊತೆಗೆ ನಿಲ್ರಣ.
ಇದು ಬದಲಾಗಿ ರಾಜ್ಯಕ್ಕೆ ಉತ್ತಮ ಸಾಮಾಜಿಕ ಮತ್ತು ರಾಜಕೀಯ ನಾಯಕತ್ವ ನೀಡಬಲ್ಲಂತಹ ಪ್ರಾಮಾಣಿಕತೆ, ದಕ್ಷತೆ, ಅರ್ಹತೆ ಇರುವಂತಹ ಜನ ರಾಜಕಾರಣಕ್ಕೆ ಬರಬೇಕು.
ನಡೀರಪ್ಪ.
ರಾಜ್ಯದಲ್ಲಿ ನ್ಯಾಯ ನೀತಿ ಉಳಿಸಬೇಕು, ಪ್ರಜಾಪ್ರಭುತ್ವ ಬಲಗೊಳಿಸಬೇಕು, ಸಂವಿಧಾನದ ಅಡಿಯಲ್ಲಿ
ಗಾಡಿ ಗಾಡಿ ಕ್ಯಾಂಡಿಡೇಟ್ ಗಾಡಿ ಹತ್ತಣ, ಗಾಡಿ ಹತ್ತು ನಾಲ್ಕು.
ಬಂಧುಗಳೇ ನಮಸ್ಕಾರ.
ಸರ್ಕಾರ ನಡೆಯಬೇಕು ಅಂತಾದರೆ ದಯವಿಟ್ಟು ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ, ಟಾರ್ಚ್ ಗುರುತಿಗೆ ಮತ ನೀಡಿ.
ಈ ಒಂದು ಲೈನ್ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮುಂದಿನ ಪ್ರಚಾರ ನಮ್ದು ಕೆಜಿಎಫ್ ಟೌನ್ ಅಲ್ಲೇ ಇರುತ್ತೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲೇ ಇದೇ ರೀತಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಬಂಧುಗಳೇ, ಭ್ರಷ್ಟ ಜೆಸಿಬಿ ಪಕ್ಷದ ಅಭ್ಯರ್ಥಿಗಳನ್ನು ತಿರಸ್ಕರಿಸಿ ಜನಪರ ಕಾಳಜಿಯ, ಜನಪರ ಪ್ರಾದೇಶಿಕ ಪಕ್ಷವಾದ ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ.
ಎಲ್ಲರಿಗೂ ನಮಸ್ಕಾರ, ಶುಭ ದಿನ.
ಬಂಧುಗಳೇ, ಈ ಭ್ರಷ್ಟ ಬಿಜೆಪಿ.